ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, Thank you Nitish.
ಹೇಗಿದ್ದೀರಾ ಸರ್?
First class. ಈಗ ನಾನು ಮಾತಾಡುವ ಯಾವ ಸಿನಿಮಾ ನಾವು ಡಿಸೆಕ್ಟ್ ಮಾಡಲಿಕ್ಕೆ ಹೊರಟಿದ್ದೇವೋ ಆ ಏಜಿಗೆ ನಾನು ಹೋಗಿ ಮಾತಾಡಬೇಕಾಗಿದೆ ಈಗ.
ಹಾಂ, ಹೌದು, ಆ ಏಜಿಗೆ ಹೋಗಿ ಬಂದ ಅಂದರೆ ನಿಮ್ಮ ಏಜ್ ಲವ್ ಸ್ಟೋರಿ ಅಲ್ಲ, ನಮ್ಮ ಏಜ್ ಲವ್ ಸ್ಟೋರಿ.
ಹೌದೌದು, ಅದು ಲವ್ ಸ್ಟೋರಿ. ಹೌದೌದು, yes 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 yes.
Okay sir, ಹಾಗಾದ್ರೆ ಯಾವ ಸಿನಿಮಾ ಅಂತ ವೀಕ್ಷಕರು?
So Krishnan love story.
Krishna love story.
ಹೌದೌದು,
ಹಂಗಾರೆ ಬೇರೆ ಬೇರೆ ಲವ್ ಸ್ಟೋರಿ ಕೇಳಿರ್ತೀವಿ, ನೋಡಿರ್ತೀವಿ, ಇನ್ನೊಂದು ಡಿಫ್ರೆಂಟ್ ಲವ್ ಸ್ಟೋರಿ.
ಎಸ್, ಖಂಡಿತ.
ಓಕೆ, ಸೊ ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಕೃಷ್ಣನ್ ಲವ್ ಸ್ಟೋರಿ. ಚಿತ್ರ ತೆರೆ ಕಂಡ ವರ್ಷ ಎರಡು ಸಾವಿರದ ಹತ್ತು, ಲಾಂಛನ ಶ್ರೀ ವೆಂಕಟೇಶ್ವರ ಕೃಪಾ ಎಂಟರ್ಪ್ರೈಸಸ್. ಚಿತ್ರದ ನಿರ್ಮಾಪಕರು ಉದಯ್ ಕೆ ಮೆಹ್ತಾ, ಕತೆ, ಚಿತ್ರಕತೆ, ನಿರ್ದೇಶನ ಶಶಾಂಕ್, ಸಂಗೀತ ವಿ ಶ್ರೀಧರ್ ಅವರು. ಚಿತ್ರದ ತಾರಾಗಣದಲ್ಲಿ ಅಜಯ್ ರಾವ್, ರಾಧಿಕಾ ಪಂಡಿತ್, ಉಮಾಶ್ರೀ, ಅಚ್ಯುತ್ ಕುಮಾರ್, ಶರಣ್, ಪ್ರದೀಪ್ ಮುಂತಾದವರು. ಸರ್, ನಾನು ಅದಕ್ಕೆ ಆಗಲೇ ಹೇಳ್ತಿದ್ದೆ, ಒಂದು ಡಿಫ್ರೆಂಟ್ ಲವ್ ಸ್ಟೋರಿ.
ಹ್ಞೂ,
ಈ ಥರ ಲವ್ ಸ್ಟೋರಿ ನಮಗೆ ನೋಡೋಕ್ಕೆ ಸಿಗೋದು ಒಂದು ನೂರಲ್ಲಿ ಅಲ್ಲ ಸಾವಿರದಲ್ಲಿ ಒಂದೇನೋ.
ಹಾಂ, ಖಂಡಿತ ಖಂಡಿತ.
ಈ ಥರ ಒಂದು ಲವ್ ಸ್ಟೋರಿ, ಒಂಥರ ಹುಚ್ಚು ಲವ್ ಸ್ಟೋರಿ ಅಂತ ಹೇಳ್ಬೋದು.
Yes yes yes. First Shashank first ಫಿಲ್ಮಿನ ಬಗ್ಗೆ ಒಂಚೂರು ಒಂದು ಎರಡು ಎರಡು ಲೈನ್ ಮಾಡು.
ಹಾಂ, ಖಂಡಿತ ಸರ್,
ಮೊಗ್ಗಿನ ಮನಸ್ಸು ಅಂತೇಳಿ ಸೂಪರ್ ಡೂಪರ್ ಹಿಟ್ ಆಯಿತು.
ಮನಸ್ಸು ಹೌದು. ಆ್ಯಂಡ್ ಅದು ಸೇಮ್ ಹೀರೋಯಿನು ಈ ಸಿನಿಮಾದಲ್ಲೂ ಸೇ ರಾಧಿಕಾ Pandit ಅವರು.
ಹೌದು ಹೌದು, Radhika Pandit. Yes yes yes, super duper hit ಆಯಿತು. ಹಿಟ್ಟಾದಾಗ ಏನು ಅವಕಾಶ ಅಲ್ಲಿಂದ ಇಲ್ಲಿಂದೆಲ್ಲ ಬಂದ್ಬಿಡ್ತದೆ ಅಂತ ಎಲ್ರಿಗಿರುವಂಥ ಒಂದು ಖುಷಿ ಅವರಿಗಿತ್ತು. ಇಲ್ಲ, ಬರಲೇ ಇಲ್ಲ.
ಖುಷಿ
ಒಂದು ದಿವಸ ನನ್ನನ್ನು ನಾನು ಕರೆದು, ಎಂತ ನಿನ್ನ ಕತೆ, ಸಿನಿಮಾನೇ ಮಾಡ್ತಾ ಇಲ್ಲ ಅಂತೇಳಿ. ಆಗ ಅವ್ರು ಸ್ಟೋರಿಯನ್ನು ಹೇಳಲಿಕ್ಕೆ ಶುರು ಮಾಡಿದರು. ಯಾರೂ ಬರ್ತಾಯಿಲ್ಲ ಸರ್, ಯಾರೂ ನನ್ನ ಜೊತೆ ಸಿನಿಮಾ ಮಾಡಬೇಕು ಅಂತ ದುಡ್ಡು ಹಾಕ್ಲಿಕ್ಕೆ ಯಾರೂ ಬರ್ತಾಯಿಲ್ಲ ಅಂತ ನಂತರ ಖುದ್ದು ಹೇಳಿದರು. ಅದನ್ನು ನಾನು ಬರೆದಿದ್ದೆ.
ಅದೇ ಶಶಾಂಕ್ ಹೇಳ್ತಿದ್ರು ನಿಮ್ಮ ಹತ್ರ,
ಆ ಶಶಾಂಕ ಅವಕಾಶ ಬಂದಿಲ್ಲ ಅಂತೇಳಿ ಪದೇ ಪದೇ ಹೇಳ್ತಾಯಿದ್ರು. ಅದನ್ನು ಬರೆದಿದ್ದೆ. ಸೊ ಅದು ಫೋನಲ್ಲಿ ಮಾತಾಡ್ತಾ ನೆನಪಿಸ್ಕೊಂಡ್ರು, ಸರ್ ನೀವು ಅವತ್ತು ಬರ್ದಿ ಬರೆದಿದ್ದೌದು, ಬಟ್ ಆನಂತರ ನಾನು ಚೇತರಿಸ್ಕೊಂಡೆ ಅಂತೇಳಿ. ಹಾಗೆ ಚೇತರಿಸ್ಕೊಂಡು ಒಂದು ಎರಡು ಮೂರು ಸಿನಿಮಾ ಎಲ್ಲ ಆದಮೇಲೆ ಕೃಷ್ಣನ್ ಲವ್ ಸ್ಟೋರಿ ಕಿದ್ದು ಅದು ತುಂಬ ದೊಡ್ಡ ಅದೃಷ್ಟ ಅದು ತುಂಬ.
ಶಶಾಂಕ್ ಅವ್ರಿಗೆ ಬಂದಿದ್ದು.
ಹೌದು ಹೌದು ಹೌದು.
ಅಂದರೆ ನಾನು ಕೇಳಿದಿಷ್ಟೇ, ಮೊನ್ನೆ ಫೋನ್ ಮಾಡಿದ್ದೆ, ಇದು ಈ ಈ ಎಪಿಸೋಡನ್ನು ಒಂದು ಬೇರೆ ರೀತಿಯಲ್ಲಿ ಮಾಡೋಣ ಅಂತ ನಾನು ಯೋಚನೆ ಮಾಡಿ ಅವ್ರಿಗೆ ಮೊದಲೇ ಫೋನ್ ಮಾಡಿದ್ದೀನಿ.
ಓ ಶಶಾಂಕ್ ಅವರಿಗೆ?
ಹೌದೌದು, ಫೋನ್ ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡ್ ತೊಗೊಂಡಿದ್ದೇನೆ.
ಓ ಸೂಪರ್ ಸರ್.
ಆ ವಾಯ್ಸ್ ರೆಕಾರ್ಡ್ ಏನಾಗಿದೆ ಅಂದರೆ ಒಂದು ಸಿನಿಮಾದ ಸಬ್ಜೆಕ್ಟ್ನಾಗೆ ಇದೆ.
ಹ್ಞೂ <laughs>
ಪ್ರತಿ ಇನ್ಸಿಡೆಂಟನ್ನು ಪೀಸ್ ಪೀಸ್ ಮಾಡಿ ಹೇಳಿದ್ದಾರೆ. ಅದೇ ರೀತಿ ನಾವು ಅದನ್ನು ಪ್ರೆಸೆಂಟ್ ಮಾಡ್ತಾ ಹೋಗೋಣ ಅಲ್ವಾ?
ಸೂಪರ್, ಖಂಡಿತವಾಗ್ಲೂ ಸರ್. ಸರ್ ಹಾಗೇನೆ ಅದಕ್ಕೆ ಮುಂಚೆ ನನ್ನೊಂದು ಪ್ರಶ್ನೆ ಏನಂದರೆ, ಇವರು ಶಶಾಂಕ್ ಅವರು ನಿರ್ದೇಶಕರಾಗಿ ಬರೋ ಮುಂಚೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ ಇತ್ತ ಮುಂಚೆ ಅವರಿಗೆ?
ಹಾಂ ಹ್ಞೂ ಹ್ಞೂ ಹೌದೌದು ಹೌದು, ಅಸಿಸ್ಟೆಂಟಾಗಿ ವರ್ಕ್ ಕೆಲಸ ಮಾಡಿದ್ದರು. ಅದು ಏನು ಸಹಾಯಕ ನಿರ್ದೇಶಕ ಅಂತೇಳಿ, ಸಹ ನಿರ್ದೇಶಕ ಅಲ್ಲ, ಸಹಾಯಕ ನಿರ್ದೇಶಕನಾಗಿ ವರ್ಕ್ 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 ಮಾಡ್ತಾ ಬಂದು ಆ ಅನುಭವ ಗಳಿಸಿದ ಮೇಲೆ ಮೊಗ್ಗಿನ ಮನಸ್ಸು ಮಾಡಿದ್ದು, ಸಿನಿಮಾ ಮಾಡಿದ್ದು.
ಹ್ಞೂ ಅಸೋಸಿಯೇಟ್ ಡೈರೆಕ್ಟರ್ ಅಂತಾರಲ್ಲ. ಹಾಂ
ಸೊ ಮೊಗ್ಗಿನ ಮನಸ್ಸು ಸಕ್ಸಸ್ ಆಯಿತು. ಅದು ಮತ್ತು ಉಳಿದಿದ್ದು ನಾವು ಆಗ ಮಾತಾಡಿದ್ದೀವಿ.
ಸರ್, ಈಗ ಮೊದಲನೇ ಸಿನಿಮಾನೇ ಈ ಮೊಗ್ಗಿನ ಮನಸ್ಸು ಹಿಟ್ಟಾದಾಗ ಎಷ್ಟು ಖುಷಿ ಇರಬೇಡ. ಆ್ಯಂಡ್ ಅದರಲ್ಲೂ ನಮಗೆ ಮೊಗ್ಗಿನ ಮನಸ್ಸು ಅಂದಾಗ ಅದು ಬರೀ ಶಶಾಂಕ್ ಅವ್ರಿಗಷ್ಟೇ ದೊಡ್ಡ ಹಿಟ್ಟಲ್ಲ, ಶುಭ ಪೂಂಜ ಅವ್ರು ಇದರಲ್ಲಿ ಅವ್ರಿಗೂ ಒಂದು ದೊಡ್ಡ ಹಿಟ್ಟು, ರಾಧಿಕಾ ಪಂಡಿತ್ ಅವರು, ಪ್ಲಸ್ ಯಶ್ ಅವ್ರಿಗೂ ಅದು first cinema hero ಆಗಿ ಒಂದು ಒಂದು ಲೀಡಾಗಿ ಕಾಣಿಸ್ಕೊಂಡಿರೋದ್ರಲ್ಲಿ.
ಹೌದು ಹೌದು ಹೌದು, ಪಂಡಿತಿಗೆಲ್ಲ. S S S S ಹೌದು ಹೌದು ಹೌದು.
ಅಂದರೆ ಇವಾಗ ನೋಡಿರೋ ಯಶ್ಗೂ ಶಶಾಂಕ್ ಅವ್ರು ನೋಡಿದಾಗ
ಅದು ಅದರಲ್ಲಿ ಆ ಒಂದು ಸಿನಿಮಾ ಸಕ್ಸಸ್ ಆದ ಹಿನ್ನೆಲೆಯಲ್ಲಿ ಅವು ಒಬ್ಬೊಬ್ಬರು ಒಂದೊಂದು ಜೀವನ ಕಟ್ಕೊಂಡ್ಬಿಟ್ರು, ಬೇರೆ ಬೇರೆ ರೀತಿಯ ಜೀವನ ಕಟ್ಕೊಂಡ್ರು.
ನಿಜ, ಖಂಡಿತ
ಸೊ ರಾಧಿಕಾ ಪಂಡಿತ್ತು ಯಶ್ ಅವರು ಅಲ್ಲಿಂದಲೇ ಶುರು ಆದವರು.
ಹೌದು
ಸೊ ಮದುವೆನೂ ಆದರೂ ಸುಖವಾಗಿದ್ದಾರೆ ಎಂಬಲ್ಲಿಗೆ ಈ ಕತೆ ಮುಗಿಯಲ್ಲ, ಇದು ಕೃಷ್ಣನ್ ಲವ್ ಸ್ಟೋರಿ ಶುರು ಆಗುತ್ತೆ.
ಹೌದು. ಈ ಶುರು ಆಗುತ್ತೆ ಈ ಕೆ ಜಿ ಎಫ್ ಅಲ್ಲಿ ಹೇಳ್ತಾರಲ್ಲ, ಇದೇನು ಬಿಗಿನಿಂಗು.
ಹೌದೌದು, ಇನ್ನು ಶುರು ಆಗ್ಬೇಕಷ್ಟೇ ಅಂತೇಳಿ. ಶಶಾಂಕಿಗೆ ಕತೆ ಹೊಳೆದಿದ್ದು ಭಾರಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಮಾತಾಡ್ತಾ ಮಾತಾಡ್ತಾ ಶಶಾಂಕ್ ಹೇಳ್ತಾ ಹೋದರು, ಇದು ಕತೆ ದಿಢೀರಂತ ನನಗೆ ಬಂದಿರುವ ಸಬ್ಜೆಕ್ಟ್ ಇದು. ನನಗೆ ನನ್ನ ಒಬ್ಬ ಸ್ನೇಹಿತ ಇದ್ದ, ಹರ್ಷ ಅಂತೇಳಿ ಆತನ ಹೆಸರು. ಅವನು ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದ. ಲವ್ ಮಾಡಿ, ಲವ್ ಅಂದರೆ ಎಂಥದ್ದು, ಆಯ್ ದೈವಿಕ ಲವ್. ಎಲ್ಲಿ ಅಲ್ಲಲ್ಲ, ದೈವಿಕ ಅಂದ್ರೆ ಅದು ಅದಕ್ಕೆ ಬೇರೆ ಏನು ಬ್ರ್ಯಾಂಡ್ ಮಾಡಬೇಕಾಗಿಲ್ಲ.
ಇದ್ಯಾ ಸರ್ ಹೊಸ ವರ್ಡು?
ಪ್ರೇಮ ಪ್ರೇಮ ಕಾಮ, ಆ ಪ್ಯೂರ್ ಲವ್ ಅಂತ ಹೇಳ್ಬೋದು.
ಅಂದ್ರೆ ಒಂದು ಪ್ಯೂರ್ ಲವ್ ಅಂತ ಹೇಳ್ಬೋದಾ? ಓಕೆ, ಹಾಂ. ದೈವಿಕ ಅಂದ ತಕ್ಷಣ ನಾನು ಎಲ್ಲೋ ಹೋಗ್ಬಿಟ್ಟೆ.
ಇಲ್ಲ ಇಲ್ಲ, ಅದು ಪ್ರೇಮ ಕಾಮ ಎರಡು ಇದೆ. ಅದರಲ್ಲಿ ಪ್ರೇಮ ಇದು, ಮೈ ಮುಟ್ಟಿಲ್ಲ ಅಂತ ಪ್ರೇಮ, ಮೈ ಮುಟ್ಟದೇ ಪ್ರೇಮ ಮಾಡುವಂಥದ್ದು ಅಂತೇಳಿ ಅದು ಒಂದು ಲಂಸಲೇಖ ಒಂದು ಹಾಡು ಕೂಡ ಬರೆದಿದ್ದಾರೆ ಅದರ ಬಗ್ಗೆ.
ಓಕೆ, ಹಾಂ. ಹ್ಞೂ ಹ್ಞೂ
ಸೊ ಯಾ ಇಲ್ಲಿ ಹೋಟೆಲಿಗೆ ಹೋಗೋದು, ಪಾರ್ಕಿಗೆ ಹೋಗೋದು, ಸಿನಿಮಾಕ್ಕೆ ಹೋಗೋದು, ಜಾಗ ಇಲ್ಲ, ಎಲ್ಲ ಕಡೆ ಹೋಗಿದ್ದಾರೆ. ಬಟ್ ಏನಾಯ್ತಂದರೆ ಇದ್ದಕ್ಕಿದ್ದಾಗೆ ಇನ್ನೇನು ಮದುವೆ ಆಗಬೇಕು ಆ ಹಂತ ಬಂದಾಗ ಅವಳು ಇನ್ನೊಬ್ಬನ ಹಿಂದೆ ಬಿದ್ದಳು, ಇನ್ನೊಬ್ಬ ಹುಡುಗನ ಜೊತೆ ಪ್ರೀತಿಗೆ ಬಿದ್ದಳು.
ಓ
ಇವನಿಗೆ ಗೊತ್ತಾಗಿಲ್ಲ, ಕ್ರಮೇಣ ಗೊತ್ತಾಯಿತು. ಗೊತ್ತಾದ ಮೇಲೆ ಈತ ಅಪ್ಸೆಟ್ ಆದ. ಅಲ್ಲಿ ಆ ಸ್ಟೋರಿ ಏನಂತಾರೆ, ಆ ಅವಳು ಏನು ನೆಕ್ಸ್ಟ್ ಎರಡನೇ ಹುಡುಗನ ಪ್ರೀತಿಸಿ ಓಡಿ ಹೋದ್ಲಲ್ಲ, ಓಡಿ ಹೋದ್ಲು. ಓಡಿ ಹೋದಾಗ ಆತ ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ಟ.
ಆ ಹುಡುಗ ಯಾರು ನೋವಲ್ಲಿದ್ರು, ಎರಡನೇ ಲವರು ಓ
ಎರಡನೇ. ಎರಡನೇ ಲವರ್ ಎರಡನೇ ಲವರ್ ಎರಡನೇ ಲವರ್ ಇವನಲ್ಲ, ಇವನು ಬದುಕಿದ್ದಾನೆ. ಆ ಕಥೆಯನ್ನು ಹೇಳಿದ್ದು ಶಶಾಂಕಿಗೆ ಈತನೇ ಹರ್ಷ.
ಅವರೇ. ಹ್ಞೂ.
ಸೊ ಇದು ಯಾಕೋ ಚೆನ್ನಾಗಿದೆ ಅಲ್ಲ ಸಬ್ಜೆಕ್ಟು, ಅಂದರೆ ಇದು ಲ ಕೈ ಕೊಡುವುದು ಹೌದು, ಲವ್ ಮಾಡೋದು ಹೌದು, ಎಲ್ಲನೂ ಸೇರಿಸೋ ಒಂದು ಮಸಾಲೆ ಇದೇ ವಿಷಯದಲ್ಲಿ ಅಂಥೇಳಿ ಅದನ್ನು ಸಿನಿಮಾಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ದು. ಕೆಲವೆಲ್ಲ ಸಿನಿಮಾಟಿಕ್ಕಾಗಿ ಕೆಲವೆಲ್ಲ ಘಟನೆಗಳನ್ನು ಪೋಣಿಸ್ಕೊಂಡು ಮಾಡಿರೋ ಒಂದು ಸಿನಿಮಾ ಕೃಷ್ಣನ್ ಲವ್ ಸ್ಟೋರಿ ಇದು.
ಸೊ ಒಟ್ಟಿನಲ್ಲಿ ಈ ಶಶಾಂಕ್ ಅವರು ಈ ಥರ ರಿಯ ರಿಯಾಲಿಟಿ ಸ್ಟೋರೀಸ್ ಅಂತೀವಲ್ಲ ನಾವು, ರಿಯಲ್ ಸ್ಟೋರೀಸು, ಈ ಥರ ವಿಷಯಗಳನ್ನು ಸಿನಿಮ್ಯಾಟಿಕ್ ಮಾಡೋದ್ರಲ್ಲಿ ಎತ್ತಿದ ಕೈ ಸರ್.
ಹ್ಞೂ ಹ್ಞೂ ಹೌದೌದು ಹೌದೌದು.
ಕೃಷ್ಣ ಲವ್ ಸ್ಟೋರಿ ಮಾಡಿದ್ರು, ಸೂಪರ್ ಹಿಟ್ ಆಯ್ತು.
ಹ್ಞೂ
ಇವನಿಗೆ ಕತೆ ಕೂಡ ಹೇಳಿದ್ರಿ.
ಹ್ಞೂ ಹ್ಞೂ ಓಕೆ.
ಈಗ ಅವ್ರ ಬಾಯಲ್ಲಿ ಕೇಳಬೇಕಂದ್ರೆ ನನಗೆ ಆಸೆ ಇದೆ, ಅದನ್ನು ಕೇಳೋಣ. ಅದಕ್ಕೆ ಮುಂಚೆ ಈ ಕೃಷ್ಣ ಲೀಲಾ ಅಂತ ಒಂದು ಸಿನಿಮಾ ಬಂತು ಸರ್, ಅದು ಕೂಡ ಒಂದು real love real love story ಅದು.
ಹ್ಞೂ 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 ಹ್ಞೂ
ಅದನ್ನು ಯಾವುದೋ ನ್ಯೂಸ್ ಬ್ರೇಕಿಂಗ್ ನ್ಯೂಸಾಗಿ ಬರ್ತಾ ಇತ್ತು, ಅದನ್ನು ತೊಗೊಂಡೊಂದು ಸಿನಿಮಾ ಮಾಡ್ಬಿಟ್ರು.
ಹ್ಞೂ
ಬ್ರೇಕಿಂಗ್ ನ್ಯೂಸಾಗಿ ಬರ್ತಾ ಇದ್ದಿದ್ದು.
ಇಲ್ಲ ಇಲ್ಲ, ಅದು ಒಂದು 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 ಮನಸ್ಸು ಒಂದು ಇದಿದೆಯಲ್ಲ, ಏನದು ಅದಕ್ಕೇನು ಹೇಳ್ತಾರೆ, ಒಂದು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಶಯದಿಂದ ಯಾವುದೇ ಒಂದು ಎಳೆ ಸಿಕ್ಕಿದ್ರೂ ಅದೊಂದು ಸಿನಿಮಾ ಮಾಡುವಂಥ ಒಂದು ಮನಸ್ಸಿದೆ ಅವರಿಗೆ, ಶಶಾಂಕ.
ಹ್ಞೂ, ನಿಜ ನಿಜ
ಸೊ ಆ ಕ್ಲೆವರ್ ಜಾಣ, ಪರಮ ಜಾಣ ಆತ. ಸೊ ಮಾತಿನಲ್ಲೂ ಅಷ್ಟೇ, ಒಂದು ವಿಷಯ ಹೇಳ್ತಾ ಹೊರಟ ಹೋದರೆ ಅದು ಎಲ್ಲೆಲ್ಲಿಗೆ ಹೋಗ್ತದೆ, ಅದೇ ಎಳೆ ಇದು ಸಿನಿಮಾ ಸಿನಿಮೆಟಿಕ್ಕಾಗಿ ಯೂಸ್ ಮಾಡೋದು ಅಂತ. ಸೊ ಶಶಾಂಕ್ ಇದನ್ನು ಸಿನಿಮಾ ಮಾಡಿದರು. ಸಿನಿಮಾ ಮಾಡಿ ಸೂಪರ್ ಡೂಪರ್ ಹಿಟ್. ಅದು ಅದರ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ನಾನು ಎಷ್ಟು ಹೇಳಿದ್ನಲ್ಲ, ಆ ಅವರ ಮಾತಲ್ಲೇ ನಾವು ಕೇಳೋದು ಒಳ್ಳೇದು ಅಂತ ಅನಿಸುತ್ತೆ.
ನಿಜ, ಚೆನ್ನಾಗಿರುತ್ತೆ ಸರ್. ಎಸ್ಪೆಷಲಿ ಅದನ್ನು ಅವರು ಹೋಗಿ ಲೈಕ್ ಅವರ ಲೈವ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಸಿನಿಮಾ ಟೈಮಲ್ಲಿ, because ಒಂದು ಯಾವುದೋ ಒಂದು ರಿಯಲ್ ಕತೆನ ಸಿನಿಮಾ ಮಾಡೋದಂತೂ ಅಷ್ಟು ಸುಲಭ ಅಲ್ಲ.
ಹ್ಞೂ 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 ಹೌದು ಹೌದು ಹೌದು.
ಆ ಕತೆ ಪೋಣ್ಸೋಕ್ಕೆ ಸುಮಾರು ಸಮಯ ಬೇಕಾಗುತ್ತೆ.
ಹ್ಞೂ
ಸೊ ಅದು ಹೇಗಾಯಿತು ಅಂತ ಅವ್ರ ಬಾಯಲ್ಲಿ ಕೇಳೋಕೆ ನಾನು ಕೂಡ ಕಾಯ್ತಾ ಇದ್ದೀನಿ.
ಎಸ್
ಸೊ ಕಮಾನ್, ಒಂದು ಆಡಿಯೋ ಪ್ಲೇ ಮಾಡ್ಬಿಡೋಣ.
ಎಸ್ ಖಂಡಿತ.
ಓಕೆ, ಈ ಒಂದು ಆಡಿಯೋ ಬರುತ್ತೆ, ಕೇಳ್ಕೊಂಬನ್ನಿ.
ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ಯಾಕೆ ಬಿಸಿ ಬಿಸಿ ಇದ್ರಾ?
ಹಾ, ಯಾವ್ದೋ ಇಂಟರ್ವ್ಯೂನಲ್ಲಿದ್ದೆ, ಹಂಗಾಗಿ ಸೈಲೆಂಟ್ ಮಾಡಿಟ್ಟಿದ್ದೆ, ಗೊತ್ತಾಗಿಲ್ಲ.
Okay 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 okay. ಈಗ ಕೃಷ್ಣನ್ ಲವ್ ಸ್ಟೋರಿ ಬಗ್ಗೆ ಒಂದು ಅದರ ಹಿನ್ನೆಲೆಯಲ್ಲಿ ಏನೇನು ನಡೀತು ಅಂತ ಸ್ವಲ್ಪ ಹೇಳ್ಬೋದಾ?
ಓಕೆ,
ಕೃಷ್ಣನ್ ಲವ್ ಸ್ಟೋರಿ
ಅದೇ ಗೊತ್ತಾಯ್ತು, ಹಿನ್ನೆಲೆಯಲ್ಲಿ ನಡೀತು.
ಕತೆ ಹೇಗೆ ಬಂತು, ಅದು ಹಿಟ್ಟಾದ್ದು, ಖುಷಿಯಾದ್ದು, ಇತ್ಯಾದಿ ಇತ್ಯಾದಿ.
ಓಕೆ, ಹಾ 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 ಓಕೆ, ಹಾ ಹಾ ಅದಾ, ಓಕೆ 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 ಹಾ ಹಾ ಓಕೆ.
ಹ್ಮ್
ಕತೆ ಬಂದು ನನ್ನ ಫ್ರೆಂಡ್ದೇ ಲೈಫ್ ಸ್ಟೋರಿ ಅದು.
ಹಾ ಹಾ ಹಾ
ಅದೇ ಹರ್ಷ ಅಂತ ಮಗ್ಗಿನ ಮನಸ್ಸು ಫಿಲ್ಮ್ ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದ ಆ ಹುಡ್ಗ.
ಓಕೆ.
ಅವನ ಜೊತೆ ಹಿಂಗೆ ಎಲ್ಲೋ ಒಂದು ದಿವಸ ಎಲ್ಲೋ ಔಟ್ಡೋರ್ ನಾವು ಟ್ರಿಪ್ ಹೋಗುವಾಗ
ಹಾ
ಅವನೇನೋ ನಮ್ಮ ಹುಡ್ಗಿ ಹಿಂಗ್ ಕೈ ಕೊಟ್ಬಿಟ್ಲು ಅಂತ ಒಂದೊಂದು ಹೇಳ್ದ ಕತೆ.
ಓಕೆ.
ಲವ್ ಮಾಡ್ತಾ ಇದ್ದೆ, ಆಮೇಲೆ ನೋಡಿದ್ರೆ ಇನ್ನೊಬ್ಬನ ಜೊತೆ ಓಡೋಗ್ಬಿಟ್ಲು ಅಂತ.
<laughs>
ಸೊ ನನಗೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು.
ಓಕೆ.
ಇವನ್ನ ಲವ್ ಮಾಡಿ ಇನ್ನೊಬ್ಬನ ಜೊತೆ ಯಾಕೆ ಓಡೋದ್ಲು ಅವಳು ಅನ್ನೋದು ಇವನಿಗೆ ಗೊತ್ತೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ ಜೊತೆ ಅವಳು ಲವ್ ಮಾಡ್ತಿದ್ದಾಳೆ, ಇನ್ನೊಬ್ಬ ಅಂದ್ರೆ ಎರಡು ಒಂದೇ ಟೈಮಲ್ಲಿ ಇಬ್ಬರ ಜೊತೆ ಓಡಾಡ್ತಿದ್ಲು ಅನ್ನೋದು ಇವನಿಗೆ ಗೊತ್ತಿರ್ಲಿಲ್ಲ.
ಹಾ ಹಾ ಹಾ
ಸೊ ಅದು ನನಗೆ ತುಂಬಾ ಸ್ಟ್ರೈಕಿಂಗ್ ಅನ್ನಿಸ್ತು, ಒಂದ್ ಹುಡುಗಿ ಯಾಕೆ ಈ ತರ ಎರಡೆರಡು ರಿಲೇಶನ್ಶಿಪ್ ಮೇಂಟೈನ್ ಮಾಡಿದ್ಲು ಅಂತ.
ಹಾ ಹಾ ಹಾ
ಸೊ ಅಲ್ಲಿ ಆಮೇಲೆ ಅದು ಇದು ಆ, ನಿಜ, ಅವಳು ಓಡೋದ್ಲು, ಓಡೋದವಳು ಆಮೇಲೆ ನೋಡಿದ್ರೆ ಅವನೇನೋ ಆಕ್ಸಿಡೆಂಟ್ ಆಗಿ ಹುಡುಗ ಸತ್ತೇ ಹೋಗ್ಬಿಟ್ಟ,
ಹಾ ಹಾ ಅಯ್ಯಪ್ಪ.
ಯಾರ ಜೊತೆ ಓಡೋಗಿದ್ಲು ಅವಳು.
ಹಾ ಹಾ ಹಾ
ಅದು ನನಗೆ ತುಂಬಾ ಶಾಕಿಂಗ್ ಅಂತ ಅನ್ನಿಸ್ತು, ಹೌದಾ ಹಿಂಗೆ ಆಗಿದೆಯಲ್ಲ ಅಂತ.
ಹ್ಮ್ ಹ್ಮ್
ಬಟ್ ತುಂಬಾ ಚೆನ್ನಾಗಿದೆಯಲ್ಲ ಇದು ಒಂದು ಫಿಲ್ಮ್ ಮಾಡಕ್ಕೆ ಅಂತ.
ಹ್ಮ್
ಆಮೇಲೆ ನಾನು ಅದನ್ನ ಕಥೆಯಾಗಿ ಕನ್ವರ್ಟ್ ಮಾಡಿದ್ದು. ಅಂದ್ರೆ ಅವಳು ಓಡೋಗೋದಕ್ಕೆ ಏನ್ ರೀಸನ್ಸ್ ಇರ್ಬೋದು ಅಂತ ನಮ್ದೇ ನಾವು ರೀಸನಿಂಗ್ಸ್ ಎಲ್ಲ ಕ್ರಿಯೇಟ್ ಮಾಡಿ, ಅಂದ್ರೆ ಅದೇನೆ ಪ್ರಾಕ್ಟಿಕಲಿ ಇವನ್ ಸ್ವಲ್ಪ middle class, lower middle class, ಆ ಹುಡುಗ ಸ್ವಲ್ಪ ಒಂಚೂರು ಇವನಿಗೆನೆ ಬೆಟರ್ ಆಗಿದ್ದ ಎಕನಾಮಿಕಲ್ ಸ್ಟೇಟಸ್ ಅಲ್ಲಿ.
ಹ್ಮ್ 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 Okay okay
so ಅದು ಅದೇ ಅದೇ ರೀಸನಿಂಗ್ ಅಂತ ಅನ್ಕೊಂಡು ಅಲ್ಲಿಂದ ಅದನ್ನ ನಾನು ಒಂದು ಮನಸ್ಸಾಕ್ಷಿ ಅನ್ನೋದು ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಆಕ್ಚುಲಿ ಕೃಷ್ಣನ್ ಲವ್ ಸ್ಟೋರಿ ಸಿನಿಮಾದಲ್ಲಿ ಹೇಳೋಕ್ ಹೊರಟಿದ್ದು ಅದನ್ನ.
ಓಕೆ ಹಾ
ಬೇರೆ ಎಲ್ಲದೂ ಇರುತ್ತೆ, ನಾವು ಮಾಡಿರೋ ತಪ್ಪುಗಳನ್ನ ಜನ ಗೊತ್ತಾಗದಂಗ್ ನಾವೇನೋ ತಪ್ಪು ಮಾಡ್ಬೋದು, ಅಥವಾ ನಾವೇನೋ ಮಾಡಿದ್ರು ಅದು ಕೋರ್ಟು ಕಾನೂನು ದೃಷ್ಟಿನಲ್ಲಿ ಕಾಣಿಸ್ತೆಲ್ಲ ಇರ್ಬೋದು. ಬಟ್ ಎಲ್ಲದಕ್ಕಿಂತ ನಮ್ಮ ಮನಸ್ಸಾಕ್ಷಿಗೆ ಅನ್ನಿಸ್ಬೇಕಲ್ಲ, ನಾನ್ ಮಾಡಿದ್ ಸರಿನೋ ಇಲ್ವೋ ಅನ್ನೋದು.
ಹ್ಮ್ ಹ್ಮ್ ಹೌದೌದು.
ಸೊ ಅದು ಜಾಸ್ತಿ ಕಾಡಕ್ಕೆ ಶುರುವಾದ್ರೆ ಯಾರಿಗಾದ್ರೂ ಒಬ್ರಿಗೆ ಮನಸಾಕ್ಷಿ ಅನ್ನೋದು ಅವ್ರನ್ನ ಆ ಪಾಪ ಪ್ರಜ್ಞೆ ಅನ್ನೋದು ಕಾಡಕ್ ಶುರುವಾದ್ರೆ ಅವ್ರೇನೋ ಒಂದ್ ತಪ್ಪು ಮಾಡಿ ಯಾವ ಎಕ್ಸ್ಟ್ರೀಮ್ಗೆ ಹೋಗ್ಬೋದು.
ಹಾ ಹಾ ಹಾ
ಸೊ ಅದನ್ನ ಅದನ್ನ ಕ್ಲೈಮ್ಯಾಕ್ಸ್ ಆಗಿ ಇಟ್ಕೊಂಡು ಈ ಕಥೆನ ನರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ.
ಓಕೆ.
ಡಾಕ್ಟ್ರೇ, ಆಡಿಯೋ ಅಂತೂ ಕೇಳಿಸ್ಕೊಂಡ್ವಿ.
ಎಸ್
ಸೊ ಸಿನಿಮಾ ಕತೆ ಹೇಗಾಯಿತು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ರು ಶಶಾಂಕ್ ಅವರು.
yes yes yes
ಆದರೆ ನನ್ನೊಂದು ಪ್ರಶ್ನೆ ಇದೆ, ಇಷ್ಟೊಂದೆಲ್ಲ ಒಂದು ತುಂಬಾ ಯೋಚನೆ ಮಾಡುವಂಥ ಶಶಾಂಕ್ ಅವ್ರಿಗೆ, ನಿರ್ದೇಶಕರು ಶಶಾಂಕ್ ಅವ್ರಿಗೆ ಯಾವುದೋ ಒಂದು ಹಂತದಲ್ಲಿ ಒಂದು ಅವಕಾಶ ಸಿಗುತ್ತೆ ಪಾರ್ಟ್ ಟೂ ಮಾಡಬೇಕು ಅಂತ. ಅದು ಯಾವುದು? ಮುಂಗಾರು ಮಳೆದು. ಆದರೆ ಆ ಪಾರ್ಟ್ ಟೂ ಮಾಡೋಕ್ಕೆ ಹರಸಾಹಸನೆ ಪಡ್ತಾರೆ, ಎಷ್ಟೇ ಬಜೆಟ್ ಇದ್ರೂ ಆ ಸಿನಿಮಾ ಸೋತೋಗುತ್ತೆ. ಇದು ಯಾಕೆ ಮಾಡಿದ್ದು ತಪ್ಪಾಯ್ತಾ ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಾ? ಡಾಕ್ಟ್ರೇ, ಶಶಾಂಕ್ ಅವರು ಒಂದು ಸಿನಿಮಾ ಮಾಡ್ತಾರೆ, ಅದು ಪಾರ್ಟ್ ಟು. ಪಾರ್ಟ್ ಒನ್ನಲ್ಲಿ ಯೋಗರಾಜ್ ಭಟ್ ಅವರು ಸಿನಿಮಾ ಮಾಡಿ ಮುಂಗಾರು ಮಳೆ
ಅದೇ ಸಮಸ್ಯೆ ಆಗಿರೋದು.
ಅಕಸ್ಮಾತ್ ಯೋಗರಾಜ್ ಭಟ್ರೇ ಮಾಡಿರ್ತಿದ್ರೆ ಅದಕ್ಕೆ ಬೇಕಾದ ಸಬ್ಜೆಕ್ಟೆಲ್ಲ ಆಯ್ಕೆ ಮಾಡೋದ್ರಲ್ಲಿ ಚೆನ್ನಾಗಿರ್ತಿತ್ತು.
ಹ್ಞೂ
ಅವ್ರಿಗೆ ಗೊತ್ತಿದೆ ಫಸ್ಟ್ ಹ್ಯಾಂಡಲ್ ಮಾಡಿದ್ದೆ ಹೇಗೆ ಅಂತೇಳಿ. ಇದು ಟೈಟಲ್ನ ವ್ಯಾಮೋಹದಿಂದ ಮಾತ್ರ ಮಾಡಿರೋದು ಇದು.
ಅಂದರೆ ಡಾಕ್ಟ್ರೆ, ಈಗ ಜನರಿಗೂ ಅಷ್ಟೇ ಸುಮಾರು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ಇತ್ತೆ ಅದೇ ಸಮಸ್ಯೆ ಆಗಿರೋದು.
ಮುಂಗಾರು ಮಳೆ ಅಂದಾಕ್ಷಣ.
ಈಗ ಕಾಂತಾರ ತಗೊಳ್ಬೋದು.
ಹ್ಞೂ ಹೌದು,
ಕಾಂತಾರ ಒಂದು ಮಾಡಿದ್ದು ಸೂಪರ್ ಹಿಟ್ ಆದಾಗ ರಿಷಬ್ ಶೆಟ್ಟಿಗೆ ಎಷ್ಟು ಜವಾಬ್ದಾರಿ ಇತ್ತು, ನೆಕ್ಸ್ಟ್ ಎಟ್ ಎನಿ ಕಾಸ್ಟ್ ಗೆಲ್ಲಲೇಬೇಕು ಅಂತ.
ನಿಜ ನಿಜ.
ಸೊ ಎರಡನೇ ಸಿಕ್ಕಲ್ ಏನು ಎರಡನೇದು ಮಾಡ್ತೀವೋ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಇಲ್ಲಿ ಗಮನ ಕೊಟ್ಟಿದ್ದಾರೆ, ಅದು ವರ್ಕೌಟ್ ಆಗಿಲ್ಲ ಶಶಾಂಕ್. ಸೊ ಆ ಕಾರಣಕ್ಕೆ ಅದು ಬಿದ್ದೋಯ್ತು. ಅದು
ಅಂದರೆ ನಾವು ಅದನ್ನು ಸೀಕ್ವಲ್ ಅಂತಲೂ ಹೇಳೋಕ್ಕಾಗಲ್ಲ ಡಾಕ್ಟ್ರೆ, ಯಾಕೆಂದರೆ ಅದೇ ಗಣೇಶ್ ಅವರು, ಬಟ್ ಬೇರೆ ಕಥೆನೇ ಆಗೋಯ್ತು.
ಹ್ಞೂ ಸೀಕಲ್ಲ, ಅದು ಬೇರೆ ಬೇರೆನೆ. ಟೈಟ್ಲ್ ಮಾತ್ರ ಅಷ್ಟೇ, ಟೈಟ್ಲ್ ಮಾತ್ರ. ಟೈಟ್ಲನ್ನು ಕ್ಯಾ ಅದು ಅಂದರೆ ಸಕ್ಸಸ್ ಆಯ್ತಲ್ಲ, ಅದರ ಟೈಟ್ಲನ್ನು ಕ್ಯಾಶ್ ಕ್ಯಾಶ್ ಮಾಡಲಿಕ್ಕೆ ಬೇಕಾಗಿ ಶಶಾಂಕ್ ನಾನು ಹೇಳಿದೆ ಅದು ಭಾರಿ ಬುದ್ಧಿವಂತ ಜಾಣ ಅಂತೇಳಿ.
ಹ್ಞೂ
ಬಟ್ ಸಿನಿಮಾ ಮಾಡೋದ್ರಲ್ಲಿ ಸೋತುಬಿಟ್ಟ ಅಷ್ಟೇ.
ಸೊ ಈ ಥರ ಸುಮಾರಷ್ಟು ಸಿನಿಮಾಗಳು ಶಶಾಂಕ್ ಅವರು ಕೈ ಕೊಟ್ಟಿದೆ ಅಲ್ವಾ ಸರ್?
ಹೌದೌದು, ಕೈ ಕೊಟ್ಟಿದೆ. ಇದರಲ್ಲಿ ಗಣೇಶ ಸೆಟ್ ಆಗಿಲ್ಲ ಈ ಸಿನಿಮಾಕ್ಕೆ.
ನಿಜ.
ಕೃಷ್ಣನ್ ಲವ್ ಸ್ಟೋರಿ ಅಂತೇಳಿ ಅಜಯ್ ರಾವ್.
ಹ್ಞೂ ಹೌದು.
ಯಾಕೆ ಅಜಯ್ ರಾವ್ನೇ ಸೆಲೆಕ್ಟ್ ಮಾಡಿದರೆ, ಹೀರೋನ ಬಗ್ಗೆ ನೀವು ಯಾಕೆ ಯಾಕೆ ಅಜಯ್ ರಾವ್ನ ಸೆಲೆಕ್ಟ್ ಮಾಡಿದ್ದೆ ಅಂತ ಕೇಳಿದೆ. ಕೇಳಿದಾಗ ಅವರು ಹೇಳಿದು ಒಂದೇ ಮಾತು ಏನಂದರೆ, ಅಜಯ್ ನೋಡಲಿಕ್ಕೆ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗನಾಗಿದ್ದಾನೆ, ಯಾವ ಗ್ಲಾಮರ್ ಅಂಥದ್ದು ಏನು ಕಾಣಿಸಲ್ಲ, ನಮಗೆ ಬೇಕಾದ್ದು ಅಂಥ ಒಬ್ಬ ಹೀರೋ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಡೆಯುವಂಥ ಕತೆ ಇದು. ಆಮೇಲೆ ಪ್ಲಸ್ ಆತನ ಸಿನಿಮಾ ತಾಜ್ ಮಹಲ್ ಅದು ಸೂಪರ್ ಡೂಪರ್ ಹಿಟ್ ಆಗಿಬಿಟ್ಟಿದೆ.
ಅಂದರೆ ಎರಡು ಸಾವಿರದ ಮೂರರಲ್ಲಿ ಎಕ್ಸ್ಕ್ಯೂಸ್ ಮೀ ಬಂತು, ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ತಾಜ್ ಮಹಲ್ ಬಂತು ಸರ್.
ಹ್ಞೂ
ಎರಡು ಸಾವಿರದ ಒಂಬತ್ತು ಪ್ರೇಮ್ ಕಹಾನಿ ಅಂತ ಮಾಡಿದ್ರು, ಎರಡು ಸಾವಿರದ ಹತ್ತು ಕೃಷ್ಣನ್ ಲವ್ ಸ್ಟೋರಿ.
ಹೌದು,
ಸೊ ಅಂದರೆ ಅಂತ ಹೇಳ್ಕೊಳೋದು ದೊಡ್ಡ ಸ್ಟಾರ್ ಅಲ್ಲ, because excuse me hit ಆಯಿತು, ಅದು ಮಲ್ಟಿ ಸ್ಟಾರರ್ ಅದು.
ಹ್ಞೂ ಹೌದೌದು ಹೌದು. ಹಾಂ,
ಸುನಿಲ್ ರಾವ್ ಇದ್ದರು, ಅಜಯ್ ರಾವ್ ಇದ್ದರು.
ಆಮೇಲೆ ಅಲ್ವಾ, ದೊಡ್ಡ ಸ್ಟಾರಿಗೆ ದೊಡ್ಡ ಅಮೌಂಟ್ ಕೊಡಬೇಕಾಗುತ್ತೆ ಅಂತ ಅದಿರ್ತದೆ ಈ ಜಾಣ, ಅದು ಯೋಚನೆ ಮಾಡಿರ್ತಾರೆ.
ಖಂಡಿತ ಖಂಡಿತ.
ಸೊ ಅಜಯ್ ರಾವಿಗೆ ಆಯ್ಕೆ ಮಾಡಿದ್ದು ಆ ಕಾರಣಕ್ಕಾಗಿ. ಸೊ ತಾಜ್ ಮಹಲ್ ಅಂತ ಅಥವಾ ಪ್ರೇಮ್ ಕಹಾನಿಯಿಂದ ಒಂದು ಒಂದು ಹೆಸರು ಬಂದಿತ್ತು ಅಜಯ್ ರಾವ್ಗೆ. ಮತ್ತು ಸಿಂಪಲ್, ಈಗ ನಾವು ಈಗ ನೋಡ್ತಾ ಇದ್ದರೆ ಯಾರೇ ಹೇಳ್ಬೋದು, ಏ ಸಿಂಪಲ್ ಹುಡುಗ, ಮಿಡ್ಲ್ ಕ್ಲಾಸ್ ಹುಡುಗ ಅಂತೇಳಿ. ಅದರ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಥೆ ಹೇಳ್ತದೆ, ಅದು ಈಗ ಬೇಡ ನಮಗೆ.
ಓಕೆ. ಹ್ಞೂ
ಸೊ ಆತನನ್ನು ಆಯ್ಕೆ ಮಾಡಿದ್ದು ಈ ಕಾರಣಕ್ಕಾಗಿ. ಮತ್ತು ಈಗ ನಾನು ಹೇಳೋಕ್ಕಿಂತ ಶಶಾಂಕ್ ಅವರೇ ಈ ಬಗ್ಗೆ ಮಾತಾಡಿದರೆ ತುಂಬ ಚಂದ ಮಾತಾಡಿದ್ದಾರೆ.
ಅಂದರೆ ನಮ್ಮ ಹೀರೋ ಅಜಯ್ ರಾವ್ ಅವ್ರ ಬಗ್ಗೆ ಮಾತಾಡಿದ್ರೆ ಹೇಗಿತ್ತು, ಅವ್ರ ಸೆಲೆಕ್ಷನ್ ಪ್ರೋಸೆಸ್ ಹೇಗಿತ್ತು?
ಹೌದೌದು ಹೌದೌದು, ಎಸ್ ಎಸ್ ಹೇಗಿತ್ತು ಅದರ ಎಲ್ಲ ಡೀಟೇಲ್ ಶಶಾಂಕ್ ಹೇಳಿದ್ದಾರೆ.
ಓಕೆ,
ಸೊ ಅದೊಂದು ರೆಕಾರ್ಡ್ ಆಗಿದೆ, ಅದನ್ನು ಕೇಳಿಸಿದರೆ
ಪಕ್ಕ ಸ ಕರೆಕ್ಟಾಗಿರುತ್ತೆ, ಈ ಸಿಚುವೇಶನ್ ಕರೆಕ್ಟಾಗಿರುತ್ತೆ.
ಎಸ್ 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 ಎಸ್.
ಓಕೆ, ಈಗ ವೀಕ್ಷಕರೇ ಒಂದು ಆಡಿಯೋ ಕೇಳ್ಕೊಂಬನ್ನಿ. ನಿರ್ದೇಶಕರು ಶಶಾಂಕ್ ಅವರು ಅಜಯ್ ರಾವ್ ಅವರು ಈ ಸಿನಿಮಾಗೆ ಹೇಗೆ ಬಂದರು ಅಂತ ತಿಳಿಸ್ಕೊಡ್ತಾರೆ.
ಅದು ನಮ್ಗೆ ಯಾರು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸೂಟ್ ಆಗಲ್ವಲ್ಲ, ಅದು ಯಾರಾದ್ರೂ ಒಂದು ಲವರ್ ಬಾಯ್ ಇಮೇಜ್ ಇರೋರೇ ಬೇಕು ಅಂತ ನೋಡಿದಾಗ ಅವಾಗ ತಾನೇ ಅಜಯ್ದು ತಾಜ್ ಮಹಲ್ ಒಂದು ಹಿಟ್ಟಾಗಿತ್ತಲ್ಲ, ತಾಜ್ ಮಹಲ್ ಹಿಟ್ಟಾಗಿತ್ತು.
ಹಾ. ಓಕೆ. ಹಾ ಹಾ
ಅವನಿನ್ನು ಪ್ರೇಮ್ ಕಹಾನಿ ಅಂತ ಒಂದು ಫಿಲ್ಮ್ ಮಾಡ್ತಾ ಇದ್ದ.
ಹಾ.
ಸೊ ಆ ಹುಡುಗ ಒಂದು ಮಿಡ್ಲ್ ಕ್ಲಾಸ್ ಬಾಯ್ ಲುಕ್ ಇರೋ ಅಂತ ಅವನು.
ಹಾ.
ಆಮೇಲೆ ತಾಜ್ ಮಹಲ್ ಅಲ್ಲಿ ಚೆನ್ನಾಗಿ ಆಕ್ಟ್ ಮಾಡಿದ್ನಲ್ಲ, ಸೊ ಹಂಗಾಗಿ ಅವನು ಚೆನ್ನಾಗಿ ಸೂಟ್ ಆಗ್ತಾನೆ ಅಂತ ಅನ್ನಿಸ್ತು.
ಹಾ ಹಾ ಹಾ. ಓಕೆ.
ಸೊ ಹಂಗಾಗಿ ಅಜಯ್ನ ನಾವು ಕನ್ಸಿಡರ್ ಮಾಡಿದ್ದು.
Radhika Pandit?
Radhika as it is actually Radhika already ಮೊಗ್ಗಿನ ಮನಸ್ಸಲ್ಲಿ ನಾನು ರಾಧಿಕಾ ಮಾಡಿ ರಾಧಿಕಾಗ ಆಲ್ರೆಡಿ ಸ್ಟೇಟ್ ಅವಾರ್ಡ್ ಎಲ್ಲ ಬಂದಿತ್ತಲ್ಲ.
ಹೌದು ಹೌದು ಹೌದು.
ಸ್ಟೇಟ್ ಅವಾರ್ಡ್ ಬಂದಿತ್ತು.
ಹ್ಮ್ ಹ್ಮ್.
ಆಮೇಲೆ ಆಕೆ ಒಳ್ಳೆ ಆಕ್ಟ್ರೆಸ್ ಅನ್ನೋದು ಪ್ರೂವ್ ಆಗಿದ್ರಿಂದ ಈ ಕ್ಯಾರೆಕ್ಟರ್ ತುಂಬಾ ಪರ್ಫಾರ್ಮೆನ್ಸ್ ಡಿಮ್ಯಾಂಡ್ ಮಾಡುತ್ತೆ ಅನ್ನೋದು ಗೊತ್ತಿದ್ದಿದ್ರಿಂದ ಕಾಂಬಿನೇಷನ್ ಚೆನ್ನಾಗೂ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಇಬ್ರು ಆಲ್ರೆಡಿ ಒಂದು ಹಿಟ್ ಫಿಲ್ಮ್ ಮಾಡಿದ್ವಿ ಸೇಮ್.
ಹ್ಮ್.
ಅಂದ್ರೆ ನಮ್ಮ ಉದಯ್ ಮೆಹ್ತಾ ಅವ್ರ ಆಸೆನೂ ಅದಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅವರು ಇಲ್ಲ ರಾಧಿಕಾನೇ ಹಾಕೊಂಡ್ಬಿಡೋಣ ಸರ್, ನಿಮ್ಮಿಬ್ರದ್ದು ಹಂಗೆ ಕಾಂಬಿನೇಷನ್ ಆಲ್ರೆಡಿ ವರ್ಕ್ ಆಗಿದೆ, ಸೇಮ್ ಡೈರೆಕ್ಟರ್ ಸೇಮ್ ಹೀರೋಯಿನ್ ಅಂದ್ರೆ ಒಂಚೂರು ಚೆನ್ನಾಗಿರುತ್ತೆ ಮಾರ್ಕೆಟ್ ಅಲ್ಲೂ ನಮಗೂ ಮಾರ್ಕೆಟಿಂಗಿಗೆ ಅಂತ ಹೇಳಿ ಅವರು ಅದನ್ನ ಆಸೆ ಪಟ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ. ಹ್ಮ್.
ಇನ್ನೇನು ಆಕ್ಟ್ರೆಸ್ ಆಗಿ ಇನ್ನೇನು ಅದು ಕ್ವಶನಬಲ್ಲೇ ಅಲ್ವಲ್ಲ.
ಹೌದೌದೌದು, ಅದು ಖಂಡಿತ ಖಂಡಿತ ಖಂಡಿತ.
ಸೊ ಹಂಗಾಗಿ ರಾಧಿಕಾ ಹಂಗಿದ್ದು ಆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾ ಇದ್ಲು.
ಹ್ಮ್. ಈ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ಅಂದ್ರೆ ಸಂಭ್ರಮ ಶ್ರೀಧರ?
ಹೌದು, ಶ್ರೀಧರ್ ಸಂಭ್ರಮ್ ಅವರೇ, V Sridhar Sridhar Sambhram ಎರಡು ಅವರೇ.
V V Sridhar. Okay okay. ಹಾ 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 ಹಾ.
ಹ್ಮ್ ಶ್ರೀಧರ್ ನನಗೆ ತುಂಬಾ ಹಳೆ ಪರಿಚಯ. ನಾನು ಹಂಸಲೇಖ ಅವ್ರ ಜೊತೆ ಇದ್ದಾಗಿಂದಾನು ಆತ ಅಲ್ಲಿ ಕೀಬೋರ್ಡ್ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇದ್ದ.
ಹಾ ಹಾ. ಓಕೆ. ಹಾ.
ಆ, ನಮ್ ಸಿಕ್ಸರ್ ಸಿನಿಮಾಗೆಲ್ಲ ಅವನು ಕೀಬೋರ್ಡ್ ಪ್ಲೇಯರ್ ಆಗಿದ್ದ.
ಹ್ಮ್ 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 ಹ್ಮ್.
ಸೊ ಅವನದು ಈಗ ಮೊಗ್ಗಿನ ಇದು ಮುಸ್ಸಂಜೆ ಮಾತು ಸಿನಿಮಾ ಮಾಡಿ ಅವನು ಮ್ಯೂಸಿಕಲಿ ತುಂಬಾ ಚೆನ್ನಾಗಿ ಇಷ್ಟ ಆಗಿತ್ತು ಸಾಂಗ್ ಅದು.
Okay okay. ಹ್ಮ್
ಅವನು ಯಾವಾಗ್ಲೂ ಒಂದ್ ಸಿನಿಮಾ ಮಾಡೋಣ ಮಾಡೋಣ ಅಂತ ಹೇಳ್ತಾನೆ ಇದ್ದ.
ಹ್ಮ್ ಹ್ಮ್.
ಸೊ ನನಗೂ ಮುಸ್ಸಂಜೆ ಮಾತು ಸಾಂಗ್ಸ್ ತುಂಬಾ ಇಷ್ಟ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಓಕೆ, ಇದು ಚೆನ್ನಾಗಿ ಶ್ರೀಧರ್ ಆಲ್ರೆಡಿ ಮುಂಚೆನೆ ಪರಿಚಯ ಇದ್ದಿದ್ರಿಂದ ಚೆನ್ನಾಗಿ ಮಾಡ್ತಾರೆ ಇದನ್ನ ಅಂತ ಹೇಳಿ ಶ್ರೀಧರ್ನ ಹಾಕೊಂಡಿದ್ವಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ.
ಹ್ಮ್. ಹ್ಮ್. Okay okay. ಈ ಉದಯ್ ಮೆಹ್ತಾ ಅವ್ರ ಕತೆ ಎಲ್ಲ ಮೊದಲು ಕೇಳಿದ್ರ?
ಹೌದೌದು, ಕತೆ ಕೇಳಿನೇ ಅವರು. ಇನ್ಫ್ಯಾಕ್ಟ್ ಅವರು ಮೊಗ್ಗಿನ ಮನಸ್ಸು ಸಿನಿಮಾ ನೋಡಿ ತುಂಬಾ ಇಂಪ್ರೆಸ್ ಆಗಿದ್ದವರು
ಹ್ಮ್. ಹಾ ಹಾ ಹಾ.
ಉದಯ್ ಮೆಹ್ತಾ ಅವರು.
ಹಾ ಹಾ.
ಅವ್ರಿಗೆ ಸರಿ ನನ್ ಜೊತೆ ಒಂದು ಫಿಲ್ಮ್ ಮಾಡ್ಬೇಕು ಅಂತ ಒಂದು ಆಸೆ ಇತ್ತಂತೆ.
ಓಕೆ.
ಸೊ ಅದಕ್ಕೆ ಅವರು ಅದೇ ಯೋಗೇಶ್ ಹುಣಸೂರ್ ಅವ್ರ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ಎಸ್.
ಡಾಕ್ಟರ್, ಈಗ ಅಜಯ್ ರಾವ್ ಅವರು ಇದು ಐದನೇ ಸಿನಿಮಾ. ಅಂದರೆ ಎಷ್ಟೋ ಒಂದು ಒಂದು ಸಕ್ಸಸ್ನ ನೋಡಿ ಒಂದು ನಾಲ್ಕು ಫೇಲ್ಯೂರ್ಸ್ನ ನೋಡಿರ್ತಾರೆ. ಅವ್ರ ಲೈಫಲ್ಲಿ ಸುಮಾರು ಬದಲಾವಣೆಗಳಾಗಿದೆ. ಆಗ ಈ ಕೃಷ್ಣ ಅನ್ನೋ ಟೈಟಲ್ಲು ಅವ್ರಿಗಂತೂ ಎಷ್ಟೇ ಸಿನಿಮಾಗಳು ಹಿಟ್ಟಾಗಲಿ ಫ್ಲಾಪ್ ಆಗಲಿ, ಈ ಟೈಟಲ್ ಅಂತೂ ಅವ್ರಿಗೆ ಅದೇನು ಹೊಂದ್ಕೊಂಡ್ಬಿಟ್ಟಿದೆ ಅಂತಂದರೆ ಎಲ್ಲೇ ನೋಡಿ ಅವ್ರ ಹೆಸರು ಕೂಡ ಅಜಯ್ ಕೃಷ್ಣ ಅಜಯ್ ರಾವ್ ಅಂತ ಮಾಡಿಬಿಟ್ಟಿದ್ದಾರೆ. ಸೊ ಅವ್ರಿಗೆ ಬಿಟ್ಟು ಇನ್ನು ಯಾರಿಗಾನ ಸೂಟ್ ಆಗುತ್ತೆ ಕೃಷ್ಣ ಅನ್ನೋದು?
ಎಲ್ಲ ನಾಯಕ ನಟರಿಗೂ ಸೂಟ್ ಆಗುತ್ತೆ ಆ ಅರ್ಥದಲ್ಲಿ.
ಕೃಷ್ಣ ರಸಿಕ, ಆಮೇಲೆ ಕೃಷ್ಣ ಎಲ್ಲ ಎಲ್ಲ ರೀತಿಯಲ್ಲೂ ಯುವ ಪೀಳಿಗೆಗೆ ಒಂದು ಮಾಡೆಲ್ ಆಗಿರೋಂಥ ಒಬ್ಬ ದೇವರು ಅಥವಾ ವ್ಯಕ್ತಿ. ಇಲ್ಲಿ ಇಲ್ಲಿ ನಮ್ಮ ಅಜಯ್ ರಾವ್ ಅದನ್ನು ಯೂಸ್ ಮಾಡಲಿಕ್ಕೆ ನೋಡಿದೆ. ಯಾಕೆಂದರೆ ಕೃಷ್ಣ ಪರಮ ಭಕ್ತ, ಅದರ ಸ್ಟೋರಿ ನಾನು ಆಮೇಲೆ ಹೇಳ್ತೇನೆ, ಆಮೇಲೆ ಹೇಳ್ತೇನೆ.
ಓ
ಅದೊಂದು ಸ್ಟೋರಿ, ಅದು ಅದು ಕೃಷ್ಣನ್ ಲವ್ ಸ್ಟೋರಿ ಅಲ್ಲ, ಕೃಷ್ಣನ್ ಕಿರಿಕ್ ಸ್ಟೋರಿ, ಅದು ಬೇರೆ ಇದೆ, ಅದು ಹೇಳ್ತೀನಿ.
ಹೌದಾ? ಹಾಂ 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 ಕೃಷ್ಣ ಕಿರಿಕ್ ಸ್ಟೋರಿ ಬೇರೆ ಇದೆಯಾ?
ಹೌದೌದು, ಬೇರೆ ಇದೆ. ಸೊ ಇಲ್ಲಿ ರಾಧಿಕಾ ಪಂಡಿತ್ ಯಾಕೆ ಆಯ್ಕಾದರು ಅಂತೇಳಿ, ಸೊ ಫಸ್ಟ್ ಫಿಲ್ಮು ನಾಯಕಿ ಯಾಕೆ, ನಾಯಕಿ ಅಂದರೆ ನಾಯಕಿಯರಲ್ಲಿ ಒಬ್ಬರು, ಮೊಗ್ಗಿನ ಮನಸ್ಸು, ಅಲ್ಲಿ ಪರಿಚಯ ಆಗಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ
ಪರಿಚಯ ಆದ್ದು ಇಲ್ಲಿ ಯಾಕೆ ನಾವು ಅವರನ್ನೇ ತೊಗೊಂಡು ಬಾರದು ಅಂತೇಳಿ.
ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರೊಡ್ಯೂಸರ್ ಇದ್ದಾರಲ್ಲ ಉದಯ್ ಮೆಹ್ತಾ, ಅವರಿಗೆ ತುಂಬ ಪೆಟ್ಟ ನಾಯಕಿ ಆಕೆ, ತುಂಬ ತುಂಬ ಇಷ್ಟ ಆ ಸಿನಿಮಾ ನೋಡಿದ ಮೇಲೆ ಯಾರು ರಾಧಿಕಾ ಪಂಡಿತ್.
ಉದಯ್ ಮೆಹ್ತಾ ಅವರು. ಓಕೆ. ಹ್ಞೂ
ಆ ಒಂದು ಇನ್ನೊಂದು ಕಾರಣಕ್ಕಾಗಿ ಅವರನ್ನು ಸೆಲೆಕ್ಟ್ ಮಾಡಿರೋದು. ಮತ್ತು ಆ ಸ್ಟೋರಿಗೆ ಹೇಳಿ ಮಾಡಿಸಿದ ಕ್ಯಾರೆಕ್ಟರ್ ಅವರು.
ಸರ್, ನನಗೆ ಈ ಕೆಲವೊಂದು ಸೀನ್ಸ್ ನೋಡಿದಾಗ ರಾಧಿಕಾ ಪಂಡಿತ್ ಅವ್ರು ಎಷ್ಟು ಲೈಕ್ ಅದು ಆ ಡೀಪಾಗಿ ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ ಕ್ಯಾರೆಕ್ಟ್ರಲ್ಲಿ ಅಂತಂದರೆ, ಸ್ಟಾರ್ಟಿಂಗಲ್ಲಿ ಎಷ್ಟೋ ಗ್ಲ್ಯಾಮರಸ್ಸಾಗಿ ಕಾಣಿಸ್ತಾರೆ ಆ್ಯಂಡ್ ಎಷ್ಟೇ ಬಡತನ ಇದ್ರೂ ಅಷ್ಟು ಗ್ಲ್ಯಾಮರಸ್ಸಾಗಿ ಕಾಣಿಸ್ತಾರೆ, ಅವ್ರು ನಂಗೆ ತೋರಿಸ್ತಾರೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಸೆಕೆಂಡ್ ಹಾಫಲ್ಲಿ ಒಂಥರ ಡಿಪ್ರೆಷನ್ ಮೈಂಡಲ್ಲಿ ಇರ್ತಾರೆ ರಾಧಿಕಾ ಪಂಡಿತ್ ಅವರು. ಅವರು ಆಗ ಒಂದು ಸೀನ್ ಇದೆ ಸರ್, ಮನೆಯಲ್ಲಿ ಕೂತ್ಕೊಂಡು ತಟ್ಟೆಯಿಂದ ಅನ್ನ ತಿಂತಿರ್ತಾರೆ. ಅವರ ತಿನ್ನೋ ಅಂಥ ವೈಖರಿ ನೋಡಬೇಕು. ಅದು ನಿಜವಾಗ್ಲೂ ಬೇರೆ ಆರ್ಟಿಸ್ಟ್ ಕೊಟ್ಟರೆ ಏ ಗುರು ಏನು ಇಷ್ಟೊಂದು ಇಂಟೆನ್ಸಾಗಿ ಮಾಡ್ತಾ ಇದ್ದಾರಲ್ಲ ಅಂತ ನಮಗೆ ಅನಿಸುತ್ತೆ. ಜೊತೆಗೆ ನಾನು ಇನ್ನೊಂದು ವಿಷಯ ಕೇಳಬೇಕು ಡಾಕ್ಟರ್ ನೀವು ಹತ್ರ. ರಾಧಿಕಾ ಪಂಡಿತ್ ಅವರು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಯಶ್ ಅವರು ಬಂದಿದ್ದ ಸಿನಿಮಾದಿಂದನೂ ಇವರು ಬಂದಿತ್ತು. ಆದರೆ ಸುಮಾರು ಜನ ಇವಾಗ ಹೇಳೋಕ್ಕೆ ಹೋದಾಗ ಏ ಇವರು ಯಶ್ ಅವ್ರ ವೈಫು, ಯಶ್ ಅವ್ರ ವೈಫು. ಬಟ್ ಆ್ಯಕ್ಚುಲಿ ನಾನು ಹೇಳಿ ನಾನು ಹೇಳ್ತೀನಿ ಕ್ಲಿಯರಾಗಿ, ಯಶ್ ಅವರು ರಾಧಿಕಾ ಪಂಡಿತ್ ಅವರ ಹಸ್ಬೆಂಡ್. ಹಿಂಗೂ ಹೇಳ್ಬೋದಲ್ವಾ ಡಾಕ್ಟ್ರೆ? Because ಅವರು ಅಷ್ಟು ಕಷ್ಟಪಟ್ಟು ಅವರು ಕೂಡ ಮೇಲ್ ಬಂದಿದ್ದಾರೆ.
ಧಾರಾಳ ಹೇಳ್ಬೋದು. ಹೌದು ಹೌದು ಹೌದು,
ಆ್ಯಂಡ್ ಅವ್ರ ಬಗ್ಗೆ ಇನ್ನಷ್ಟು ಜಾಸ್ತಿ ವಿಷಯ ತಿಳ್ಕೊಳ್ಬೇಕು ನಾನು. ಡಾಕ್ಟ್ರೆ, ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ, ಅದರಲ್ಲೂ ರಾಧಿಕಾ ಪಂಡಿತ್ ಅವ್ರ ಬಗ್ಗೆ. ಎಷ್ಟೋ ಒಂದು ಬಡತನ ಇರುತ್ತೆ ಅಂದರೆ ಆ ಸಿನಿಮಾದಲ್ಲಿ ಆ ಪಾತ್ರಕ್ಕೆ, ಆ ಬಡತನನ ಹೆಂಗೋ ಅದರಿಂದ ಆಚೆ ಬರಬೇಕು ಅಂತ ವೆಯ್ಟ್ ಮಾಡ್ತಿರ್ತಾರೆ.
ಸಿನಿಮಾದಲ್ಲಿ. ಹ್ಞೂ ಹ್ಞೂ
ಆಗ ಅವ್ರಿಗೆ ಒಂದು ದಾರಿ ಸಿಗುತ್ತೆ. ಅಜಯ್ ರಾವ್ ಅವ್ರು ಬರ್ತಾರೆ, ಕಾಣಿಸ್ಕೊಳ್ತಾರೆ. ಜೊತೆಗೆ ವಿಲನ್ ಆಗಿ ಪ್ರದೀಪ್ ಅವ್ರು ಕಾಣಿಸ್ಕೊಳ್ತಾರೆ.
ಎಸ್.
ಪ್ರದೀಪ್ ಅವರು ಆಗರ್ಭ ಶ್ರೀಮಂತರು. ಆ ಪಾತ್ರ ಸಡನ್ನಾಗಿ ಎಷ್ಟೋ ಚೆನ್ನಾಗಿ ಹೋಗ್ತಿರುತ್ತೆ ಡಾಕ್ಟರ್ ಸ್ಟೋರಿ. ಆದರೆ ಒಂದು ಹಂತದಲ್ಲಿ ನಮಗೆ ಇಂಟರ್ವಲ್ ಟೈಮಿಗೆ ಈ ಪ್ರದೀಪ್ ಅವ್ರು ಕಾಣಿಸ್ಕೊಂಡಾಗ ಇವನು ಯಾಗುರು ಬಂದ ಸ್ಟೋರಿಲಿ ಅಂತ ಅನ್ಸ್ಬಿಡುತ್ತೆ. Because ಅಲ್ಲಿಂದ
ಅಲ್ಲ, ನಿಜ ನಿಜ ಜೀವನದ ಸ್ಟೋರಿಯಲ್ಲೂ ಹಾಗೆ ಕಾಣಿಸಿದ್ದು ಶಶಾಂಕಿಗೆ.
ಹಾಗೆ ಆ ರಿಯಲ್ ಸ್ಟೋರಿ ನೀವು ಹೇಳಿದ್ರಲ್ಲ ಕರೆಕ್ಟು.
ಎಸ್, ರಿಯಲ್ ಸ್ಟೋರಿ.
ಸೊ ಅದರಲ್ಲೂ ಅಷ್ಟೇ ಏನು ಹೆಂಗೆ ಚೇಂಜ್ ಟ್ವಿಸ್ಟು ಅಂತಂದರೆ, ಆ ಹುಡುಗಿ ಸಡನ್ನಾಗಿ ಎಸ್ಕೇಪು, ಆ ನಾಯಕ ನಟಿ ಆ ಪಾತ್ರ ಸಡನ್ನಾಗಿ ಎಸ್ಕೇಪ್ ವಿಲನ್ ಜೊತೆ. ಪಾಪ ಇಲ್ಲಿ ಅಜಯ್ ರಾವ್ ಅವರು ಎಲ್ಲಿ ನೋಡಿದ್ರು ಸಿಗಲ್ಲ, ಹುಡ್ಕಿದ್ರು ಸಿಗಲ್ಲ. ಆ್ಯಂಡ್ ಆ ಪಾತ್ರನ ಒಂದು ಚಿತ್ರಣ ಮಾಡೋದಿದೆಯಲ್ಲ ಡಾಕ್ಟ್ರ್, ಆ ಸುತ್ತು ಇರೋ ಕ್ಯಾರೆಕ್ಟರ್ಸ್, ಉಮಾಶ್ರೀ ಅವರ ಕ್ಯಾರೆಕ್ಟರ್ ತೊಗೊಂಬಂದಿದ್ದಾರೆ, Chandru ಅವರ ಕ್ಯಾರೆಕ್ಟರ್ ತೊಗೊಂಬಂದಿದ್ದಾರೆ.
Yes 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 yes
ಸೊ ಎರಡೂ ಆ ಒಂದು ಬಡತನನ ಎತ್ತು ತೋರಿಸುತ್ತೆ ಎರಡು ಕ್ಯಾರೆಕ್ಟ್ರು ಜೊತೆಗೆ ಅಲ್ಲಿರುವಂಥ ವಾತಾವರಣ.
yes yes yes
may be Radhika Pandit ಅವ್ರಿಗೆ ನಾನು ನೋಡ್ದಂಗೆ ಎಂಥ ಒಂದು ದೊಡ್ಡ ಶ್ರೀಮಂತ ರೋಲ್ ಕೊಟ್ಟರು ಸಖತ್ತಾಗಿ ಮಾಡ್ತಾರೆ, ಯಾವುದೋ ಒಂದು ಕಡು ಬಡವರ ರೋಲ್ ಕೊಟ್ಟರು ಸಖತ್ತಾಗಿ ಮಾಡ್ತಾರೆ. ಎಕ್ಸಾಂಪಲ್ ನಾವು ಕೃಷ್ಣನ್ ಲವ್ ಸ್ಟೋರಿ ನೋಡಿದ್ದೀವಿ, ಕಡ್ಡಿ ಪುಡಿ ನೋಡಿದ್ದೀವಿ, ಎಷ್ಟು ಸಿನಿಮಾ ಡಾಕ್ಟ್ರ್ ಅವ್ರಿಗೆ ಆ್ಯಕ್ಚುಲಿ ನೀವು ಹೇಳಿದ್ರಲ್ಲ ಕಲಾವಿದೆ ಅದು ನೆನಪಾಗತ್ತೆ ನನಗೆ.
ಅದೇ ನಟಿ ಅಲ್ಲ, ಕಲಾವಿದೆ ಕಲಾವಿದೆ.
ನಟಿ ಅಲ್ಲ, ಕಲಾವಿದೆ ಅವರು.
ಅವರ ಯಾರು ಅಶ್ಶು ಮತ್ತು ರಾಧಿಕಾ ಪಂಡಿತ್ ಅವರ, ಅವರು ಇಬ್ಬರು ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಮಾಡಿದರೆ ನಮಗೆ ಅದು ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಗ್ತಾ ಇತ್ತು ಕೆಲವು ಸೀಕ್ವೆನ್ಸ್ನಲ್ಲಿ. ಏನಂದರೆ ಅವು ಅವ್ರು ಲವ್ ಮಾಡ್ತಾ ಇರೋದು ಇದು ಮೊಗ್ಗಿನ ಮನಸ್ಸಿಂದ ಸ್ಟಾರ್ಟ್ ಆದ್ದು, ಆಮೇಲೆ ಅದು ಮೊಗ್ಗಲ್ವಾ, ಆಮೇಲೆ ಬರ್ತಾ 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 Rama Mister and Missus ರಾಮಾಚಾರಿಯಲ್ಲಿ ಆ ಪ್ರಪೋಸ್ ಮಾಡೋ ರೀತಿ ಇದೆಯಲ್ಲ, ಅದು ಅದೇನೋ ಇದೆಲ್ಲ ತೊಗೊಂಡು ಬಂದು ಬಾಗಿನ ಕೊಟ್ಟು ಇದಕ್ಕೆ ನಾನು ಪ್ರೀತಿಸ್ತೇನೆ ಅಂತ ಹೇಳೋ ರೀತಿ ಅದು ಬ ಅದು ಡೈರೆಕ್ಟರ್ದಲ್ಲ ಅಂತ ನನಗನ್ಸುತ್ತೆ, ಅಲ್ಲ ಯಶೇ ಮಾಡಿರಬೇಕು ಅಂತ.
ಹಾಂ, ಕರೆಕ್ಟು ಕರೆಕ್ಟು, ಹೌದು. ಹ್ಞೂ S M S S Ramachari ಆ ಬಾಗಿನ ಕೊಟ್ಬಿಟ್ಟು ಕೊಡ್ತಾರೆ. ಇದು ನಮ್ಮ ಬರೀ ಯಾವುದು ಗ್ರೀಟಿಂಗ್ ಕಾರ್ಡು ಸಂತೋಷಾನಂದರಮ್ ಅವ್ರದ್ದಲ್ಲ, ಯಶ್ ಅವ್ರದ್ದೇ.
ಸೊ ಆ ರೀತಿಯ ಬೆಳವಣಿಗೆ ಇದೆಯಲ್ಲ, ಅದು ನೋಡಿ ತುಂಬ ಚೆನ್ನಾಗಿತ್ತು ಅದು ಸೀಕ್ವೆನ್ಸು.
ಹ್ಞೂ ನಿಜ.
ಯಾರಾದರೂ ಕ್ಲ್ಯಾಪ್ ಹಾಕುವಂಥ ಸೀಕ್ವೆನ್ಸ್, ಅಷ್ಟು ರೊಮ್ಯಾಂಟಿಕ್ ಆಗಿ ತುಂಬ ಹೃದಯಕ್ಕೆ ಮುಟ್ಟುವ ಹಾಗೆ ತೆಗೆದಿದ್ದಾರೆ ಅದನ್ನು.
ಅಂದರೆ ಡಾಕ್ಟರ್ ನಮಗೆ ನನಗೆ ಇನ್ನೊಂದೇನು ಗೊತ್ತಾ, ಅವಾಗ ಆಗಿನ ಟೈಮ್ ಒಂದು ಟ್ರೆಂಡಿಂಗ್ ವಿಷಯ ನ್ಯೂಸಲ್ಲಿ ಏನಪ್ಪ ಅಂತಂದರೆ ಯಶು ರಾಧಿಕಾ ಪಂಡಿತ್ ಅವರು ಮದುವೆ ಆಗ್ತಾ ಇದ್ದಾರೆ ಅಂತ.
ಹೌದು,
ಇದು ಓಕೆ, ಇಂಡಸ್ಟ್ರಿ ಇರೋರಿಗೆಲ್ಲ ಗೊತ್ತಿದೆ, ಬಟ್ ಯಾರು ಬೇರೆಯವ್ರಿಗೆ ಗೊತ್ತಿಲ್ಲ. ಈ ರಾಮಾಚಾರಿ ಫಿಲಮಲ್ಲಿ ಡೈಲಾಗ್ಸ್ ಬರುತ್ತೆ ಕೆಲವೊಂದು,
ಎಲ್ಲ ಅದು ಉದ್ದೇಶಪೂರ್ವಕವಾಗಿ ಬರ್ತಿರೋದು, ಕೇಳಬಾರ್ದು, ಹೌದು ಕೇಳಬಾರ್ದು, ಹೌದು ಹೌದು
ಅದು ನಾವು ಹೇಳಬಾರ್ದು, ಅವ್ರು ಕೇಳಬಾರ್ದು, ಯಶ್ ಅವ್ರು ಹೇಳ್ತಾರೆ. ಆಮೇಲೆ ಗೋವಾಗೆ ಹೋಗಿದ್ದಿದ್ದು ಇದೆಲ್ಲ ನಾವು ಚಿಕ್ಕ ಸ್ವಲ್ಪ ಚಿಕ್ಕವರಾಗ ಇವೆಲ್ಲ ನೋಡೋಕೆ ಏ ಏನು ನಡೀತಾ ಇದೆ ಇಲ್ಲಿ, ನ್ಯೂಸಲ್ಲಿ ತೋರಿಸ್ತಾ ಇದಾರಲ್ಲ ಇಬ್ಬರು ಒಂದಾಗ್ತಾರೆ ಅಂತ, ಅದ್ರಲ್ಲಿ ನೋಡೋಕ್ಕೆ ಒಂಥರ ಖುಷಿ ಇತ್ತು. ಆ್ಯಂಡ್ ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಅಂತ ಒಂದು ಸಿನಿಮಾ ಬಂತು, ಇವರಿಬ್ಬರೇ ಮಾಡಿದ್ರು. ಮತ್ತು ಆ ಟೈಮಲ್ಲಿ ಎಂಗೇಜ್ಮೆಂಟ್ ಆಗಿ ಇನ್ನೇ ಮದುವೆ ಆಗೋ ಹೊತ್ತಲ್ಲಿದ್ದರು, ಆಗ ಹೊಸ್ತಿರಲ್ಲಿದ್ದರು. ಆ್ಯಂಡ್ ರಾಧಿಕಾ ಪಂಡಿತ್ ಅವ್ರ ಬಗ್ಗೆ ನಾವಿನ್ನೂ ಡೈರೆಕ್ಟರ್ ಶಶಾಂಕ್ ಅವ್ರನ್ನ ಕೇಳಿದ್ನು ಚೆನ್ನಾಗಿ ಅವ್ರು ಹೇಳ್ಬೋದಲ್ವ ಸರ್, ಮೊದಲನೇ ಸಿನಿಮಾದಿಂದ ಅವ್ರನ್ನ ನೋಡಿರೋದ್ರಿಂದ.
ಹೌದು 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 ಖಂಡಿತ.
ರಾಡಿಯೋ ಕೇಳ್ಕೊಂಬಂದ್ಬೇಡ ಹಂಗಾರೆ.
ಎಸ್ ಎಸ್ ಖಂಡಿತ ಎಸ್.
ಓಕೆ ವೀಕ್ಷಕರೇ, ರಾಧಿಕಾ ಪಂಡಿತ್ ಅವ್ರ ಬಗ್ಗೆ ಡೈರೆಕ್ಟರ್ ಶಶಾಂಕ್ ಅವರು ಏನು ಮಾತಾಡಿದ್ದಾರೆ, ಯಾಕೆಂತಂದರೆ ಮೊಗ್ಗಿನ ಮನಸ್ಸು ಅವರ ಮೊದಲನೇ ಸಿನಿಮಾ, ನಿರ್ದೇಶಕರ ಮೊದಲನೇ ಸಿನಿಮಾ ಕೂಡ ಹೌದು. ಸೊ ಅವರ ಒಂದು ಒಡನಾಟ ಹೇಗಿತ್ತು ಅನ್ನೋದನ್ನು ಈಗ ಕೇಳ್ಕೊಂಬರೋಣ ಬನ್ನಿ.
ಕೃಷ್ಣನ್ ಲವ್ ಸ್ಟೋರಿ ಅಲ್ಲ, ಕೃಷ್ಣನ್ ಕಿರಿಕ್ ಸ್ಟೋರಿ ಇದು. ಬರೀ ಕಿರಿಕಿಗಳೇ ಜಾಸ್ತಿ ಅಲ್ಲಿ. ಅಂದ್ರೆ ಕ್ಲೈಮ್ಯಾಕ್ಸ್ ಒಂದು ಪೋರ್ಷನ್ ಮಾತ್ರ ಶೂಟ್ ಮಾಡಿದ್ದು, ಇನ್ನೊಂದು ಪೋರ್ಷನ್ ಇತ್ತು.
ಹ್ಮ್.
ಅಲ್ಲಿ ಆ ನದಿ ಈ ಶಿಂಷಾ ಇದೆಯಲ್ವಾ, ಶಿವನ ಸಮುದ್ರ ಫಾಲ್ಸ್, ಆ ನೀರ್ ಬೀಳುತ್ತಲ್ಲ, ಅಲ್ಲಿಂದ ಜಸ್ಟ್ ಒಂದು ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ಹಿಂದೆ ಆ ಪಿಕ್ಚರ್ ಎಂಟೈರ್ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿರೋದು ನಾವು ಫ್ಲೋಯಿಂಗ್ ವಾಟರ್ ಅಲ್ಲಿ.
ಹೌದು. ಹ್ಮ್. ಹಾ. ಹಾ. ಹ್ಮ್ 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 ಹ್ಮ್.
ಸೊ ಅಲ್ಲಿ ಅದು ಅಂದ್ರೆ ಆ ನೀರು ಹರಿಯೋ ನೀರಲ್ಲಿ ತೆಪ್ಪ ಓಡಿಸ್ಕೊಂಡು ಹೋಗ್ಬೇಕು ರಾಧಿಕಾ, ಹಿಂದೆ ಅಜಯ್ ಹೋಗೋದಿದೆಯಲ್ಲ ಕ್ಲೈಮ್ಯಾಕ್ಸು.
ಹಾ. ಓಕೆ. ಹ್ಮ್ ಹಾ.
ಇದು ಏನಂದ್ರೆ ಈ ತರದ ಸ್ವಲ್ಪ ರಿಸ್ಕಿ ಕ್ಲೈಮ್ಯಾಕ್ಸು ಇದೆಲ್ಲ ನನಗೆ ಮುಂಚೆನೆ ಗೊತ್ತಿದ್ದಿದ್ರಿಂದ ರಾಧಿಕಾಗೆ ಮುಂಚೆನೆ ನಾನು ಹೇಳಿದ್ದೆ, ನೋಡಮ್ಮ ಈ ತರ ಫ್ಲೋಯಿಂಗ್ ವಾಟರ್ ಅಲ್ಲಿ ಬೋಟ್ ಎಲ್ಲ ಓಡಿಸ್ಬೇಕು ನೀನು ಆ ಅಂತ.
ಹ್ಮ್. ಹ್ಮ್. ಹ್ಮ್.
ಸ್ವಿಮ್ಮಿಂಗ್ ಬರ್ತಾ ಇರ್ಲಿಲ್ಲ ಅವಳಿಗೆ, ಸ್ವಿಮ್ಮಿಂಗ್ ಕಲ್ತ್ ಬಿಡು ಅಂತ ಶೂಟಿಂಗ್ ಮುಂಚೆನೆ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದ್ರೆ ಸ್ವಿಮ್ಮಿಂಗ್ ಕಲ್ತ್ರೆ ನಿನಗೆ ಭಯ ಆಗಲ್ಲ ನೀರಲ್ಲಿ ಹೋಗುವಾಗ.
ಹ್ಮ್. ಹ್ಮ್.
ಸ್ವಿಮ್ಮಿಂಗ್ಗೆ ಬರ್ದಲ್ಲೇ ಇರೋರ್ನ ಬೋಟಲ್ಲಿ ಒಬ್ಬರನ್ನೇ ಕಳಿಸ್ಬಿಟ್ರೆ ಭಯ ಆಗುತ್ತಲ್ಲ, ನಿನಗೆ ವಾಟರ್ ಫೋಬಿಯಾ ಇರೋದಿಲ್ಲ, ಸ್ವಿಮ್ಮಿಂಗ್ ಕಲ್ತ್ ಬಿಡು ಅಂತ ಮುಂಚೆನೆ ಹೇಳಿದ್ದೀನಿ ನಾನು.
ಹೌದು. ಹ್ಮ್ ಹ್ಮ್.
ಆಯ್ತು ಸರ್ ಕಲ್ತ್ಕೊಂತೀನಿ ಅಂತ ಎಲ್ಲ ಹೇಳ್ಬಿಟ್ಟು, ಆ ಯಾವಾಗ ಒಂದ್ ಎರಡು ತಿಂಗಳು ಮುಂಚೆ ಶೂಟಿಂಗ್ ಸ್ಟಾರ್ಟ್ ಆಗುವ ಎರಡು ತಿಂಗಳು ಮುಂಚೆ ಹೇಳಿರೋದು.
ಹ್ಮ್. ಓಕೆ.
ಶೂಟಿಂಗಿಗೆ ಬಂದಾಗ ಏನಮ್ಮ ಎಲ್ಲ ಕಲ್ತ್ಕೊಂಡ್ಯಾ ಸ್ವಿಮ್ಮಿಂಗ್ ಅದು ಇದು ಅಂದ್ರೆ, ಸರ್ ಇಲ್ಲ ಸರ್, ನಾನ್ ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟೆ, ಗೋವಾಗ್ ಹೋಗ್ಬಿಟ್ಟೆ, ಟೈಮೇ ಸಿಕ್ಕಿಲ್ಲ, ಕಲಿಯಕ್ ಆಗಿಲ್ಲ ಅಂತ ಅಂದ್ಲು.
ಹ್ಮ್. <laughs> ಹ್ಮ್.
ಸರಿ ಆಯ್ತು, ಇನ್ನೇನ್ ಮಾಡೋದು, ಕಲ್ತಿಲ್ವಲ್ಲ, ನನಗೇನಿಲ್ಲಮ್ಮ, ನಿನ್ನ ಒಳ್ಳೇದಕ್ಕೆ ಕೇಳ್ದೆ ನಾನು.
ಹ್ಮ್ ಹ್ಮ್.
ಸ್ವಿಮ್ಮಿಂಗ್ ಎಲ್ಲ ಕಲ್ತ್ರೆ ನಿನಗೆ ಒಂದು ಧೈರ್ಯ ಇರುತ್ತೆ, ನೀರಲ್ಲೆಲ್ಲ ಶಾರ್ಟ್ಸ್ ಗಿಟ್ಸ್ ತೆಗಿಯುವಾಗ ಧೈರ್ಯ ಇರುತ್ತೆ ಅಂತ.
ಹ್ಮ್.
ಇಲ್ಲ ಸರ್ I will manage ಅಂತ ಅಂದ್ಲು.
ಹ್ಮ್ ಹ್ಮ್.
ಸರಿ ಅಂತ ಅವಾಗ ಸುಮ್ಮನಾಗ್ಬಿಟ್ಟಿದ್ದೆ ನಾನು.
ಹ್ಮ್.
ಈ ಶೂಟಿಂಗ್ ಕ್ಲೈಮ್ಯಾಕ್ಸ್ ಶೂಟಿಂಗ್ ಅಲ್ಲಿ ಮಾಡೋ ನದಿಯಲ್ಲಿ ಮಾಡಬೇಕಾದ್ರೆ ಒಂದ್ ಶಾರ್ಟ್ ಅಲ್ಲಿ ತೆಪ್ಪದಲ್ಲಿ ಹಿಂಗ್ ಹೋಗ್ತಾ ಇರ್ಬೇಕಾದ್ರೆ ಬ್ಯಾಲೆನ್ಸ್ ತಪ್ಪಿ ನೀರಲ್ಲಿ ಮುಳುಗೋಗ್ಬಿಟ್ಲು.
ಹ್ಮ್ ಹ್ಮ್. ಹ್ಮ್. ಓ. ಅಯ್ಯೋ.
ನದಿಯ ಹರಿಯ ನದಿನಲ್ಲಿ.
ಹಾ.
ನಾವೆಲ್ಲ ಸೇಫ್ಟಿ, ನಮ್ ರವಿ ವರ್ಮ ಅವ್ರ ಟೀಮು ಅವರು ಇವರೆಲ್ಲ ಇದ್ರು, ಎಲ್ಲ ಸೇಫ್ಟಿ ಅದೆಲ್ಲ ಓಕೆ.
ಓಕೆ.
ಬಟ್ ಪ್ರಾಬ್ಲಮ್ ಏನು ಅಂದ್ರೆ ಅವಳಿಗೆ ಸ್ವಿಮ್ಮಿಂಗ್ ಗೊತ್ತಿರ್ಲಿಲ್ವಲ್ಲ, ನೀರಲ್ಲಿ ಮುಳುಗಿದ ತಕ್ಷಣ ಗಾಬರಿ ಆಗಿ ನೀರೆಲ್ಲ ಕುಡಿದ್ಬಿಟ್ಟು ಅವಳು ಆ ಅವಳಿಗೆ ಫುಲ್ ಭಯ ಆಗೋಯ್ತು.
ಹೌದು. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಮೇಲೆ ತಗೊಂಡ್ ಬಂದು ಎಲ್ಲ ಆಗಿ ಅವಳನ್ನೆಲ್ಲ ಇದ್ ಮಾಡಿದ್ಮೇಲೆ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಲು.
ಹ್ಮ್.
ನನಗ್ ಭಯ ಆಗ್ತಾ ಇದೆ, ನಾನು ನೀರಲ್ಲಿ ಇಳಿಯಲ್ಲ ಅಂತ.
ಹ್ಮ್ ಹ್ಮ್.
ಸೊ ಅವಾಗ ನಮ್ಗೆ ಇಲ್ದಲೇ ಇರೋ ಕೋಪ ಎಲ್ಲ ನೆತ್ತಿಗೆ ಏರಿ,
<laughs> ಹಾ.
ಅಂದ್ರೆ ನಾನು ಮುಂಚೆನೆ ಹೇಳಿದ್ದೆ ತಾನು, ಇದೇ ಕಾರಣಕ್ಕೆ ನಾನು ಸ್ವಿಮ್ಮಿಂಗ್ ಕಲ್ ಕಲಿ ಅಂತ ಹೇಳಿದ್ದು.
ಹಾ ಹಾ.
ನೀನ್ ಸ್ವಿಮ್ಮಿಂಗ್ ಕಲಿದಲೆ ಅಜ್ಜಿ ಮನೆಗೆ ಹೋದೆ, ತಾತನ ಮನೆಗೆ ಹೋದೆ ಅಂತ ಅಂದ್ಬಿಟ್ಟು ಎಲ್ಲ ಟೈಮ್ ವೇಸ್ಟ್ ಮಾಡಿ ಈಗ ಹಿಂಗೆಲ್ಲ ಮಾಡ್ತಾ ಇದೀಯಾ, ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀನ್ ಪರ್ಫಾರ್ಮ್ ಮಾಡ್ಲೇಬೇಕು, ನಾನು ಏನ್ ಶಾರ್ಟ್ ಹೇಳ್ತೀನೋ ಅದನ್ನ ಮಾಡ್ಲೇಬೇಕು ಅಂತ ಎಲ್ಲ ಚೆನ್ನಾಗಿ ಅವಳನ್ನ ಬೈದು ಪಾಪ ಅವಳು ಅಲ್ಲ ಹತ್ತು
ಹಾ. ಹಾ ಹಾ. ಹಾ. ಹಾ.
ಜಗಳ ಆಗಿ
ಇದು ಇದು ಕೃಷ್ಣನ್ ಕಿರಿಕ್ ಸ್ಟೋರಿನೇ ಇದು.
ಕಿರಿಕ್ ಸ್ಟೋರಿ ಆಗಿ ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಬಂದು ಜಗಳ ಆಗಿ, ನೀವು you won't believe, ನಾನು ಬೈದಿದ್ದಕ್ಕೆ ನನಗೆ ಅವಳ ಮೇಲೆ ಕೋಪ ಬಂದು, ಆ ಹುಡುಗಿಗೆ ನನ್ ಮೇಲೆ ಕೋಪ ಬಂದು, ಎಲ್ಲರ ಮುಂದೆ ನಿಂಗೆ ಬೈದ್ರು ಅಂತ.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್.
ನೆಕ್ಸ್ಟ್ ಸ್ಕೆಡ್ಯೂಲ್ ಬೆಂಗಳೂರು ಒಂದು ಕಂಪ್ಲೀಟ್ ಸ್ಕೆಡ್ಯೂಲ್.
ಹಾ.
ನಾನು ರಾಧಿಕಾ ಮಾತೇ ಆಡಿರ್ಲಿಲ್ಲ.
ಓಹೋ ಹ್ಮ್
ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಮಾತೇ ಆಡಿರ್ಲಿಲ್ಲ.
ಹ್ಮ್ ಹ್ಮ್
ಹ್ಮ್
ಅಬ್ಬಬ್ಬಬ್ಬ.
ಎಲ್ಲ ನಮ್ಮ ಅಸಿಸ್ಟೆಂಟ್ಗಳಿಗೆ ಕೈಲಿ ಹೇಳಿಸ್ ಹೇಳ್ತಾ ಇದ್ರು, ಅವಳ ಪರ್ಫಾರ್ಮ್ ಮಾಡೋದು, ಓಕೆ ಕಟ್ ಅಷ್ಟೇ.
ಹಾ ಓಕೆ ಓಕೆ ಹಾ ಒಳ್ಳೆ ದೊಡ್ಡ ಸಕ್ಸಸ್ ಅಲ್ಲ ಸಿನಿಮಾ,
<laughs> ಇಡೀ ಫಸ್ಟ್ ಹಾಫ್. ಹಾ, ಬ್ಲಾಕ್ ಬಸ್ಟರ್ ಅಲ್ಲ ಸರ್.
ಬ್ಲಾಕ್ ಬಸ್ಟರ್.
ಆಮೇಲೆ ನಮ್ ಪ್ರೊಡ್ಯೂಸರ್ ಅವ್ರ ತಂದೆ ಎಲ್ಲ ಕೂತ್ಕೊಂಡು, ಏನ್ ಸರ್ ನೀವು ಪಾಪ ಅವಳು ಏನೋ ತಪ್ಪು ಮಾಡ್ಬಿಟ್ಟಿದ್ದಾಳೆ, ನಿಜ ಅವಳು ಮಾಡಿದ ತಪ್ಪೆ, ಬಟ್ ಚಿಕ್ಕ ಹುಡುಗಿ ಗೊತ್ತಾಗಲ್ಲ, ನೀವು ಹಿಂಗ್ ಮಾಡಿದ್ರೆ ಮಾತಾಡಿಸ್ದಲೇ ಬಿಟ್ಬಿಟ್ರೆ ಹೆಂಗೆ, ನೀವೇ ಅವಳಿಗೆ ಮೆಂಟರು ಅಂತೆಲ್ಲ ಹೇಳಿ ಪಾಪ ಅವ್ರ ತಂದೆ ಎಲ್ಲ ಬಂದು ಎಲ್ಲ ಹೇಳಿ, ಆಮೇಲೆ ಸರಿ ನಾನು ಆಯ್ತು ಓಕೆ ಅಂತ ಸುಮ್ನೆ ಆಗಿ ಆಮೇಲೆ ಕಾಂಪ್ರಮೈಸ್ ಆಗಿತ್ತು.
ಹ್ಮ್ ಹಾ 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 ಓಹೋ ಓಕೆ ಓಕೆ ಓಕೆ.
<laughs>
ಹಿನ್ನೆಲೆಯಲ್ಲಿ ಹಿನ್ನೆಲೆ ಸಂಗೀತದ ಬಗ್ಗೆನೂ ಮಾತಾಡಬೇಕು ನಾವು, ಅಲ್ವಾ?
ಓ ಖಂಡಿತ ಸರ್. ಅದರಲ್ಲೂ ನನಗೊಂದು ಸಾಂಗು ಸಿಕ್ಕಾಪಟ್ಟೆ ಫೇವ್ರೇಟು, ಅದು ಹೃದಯವೇ ಬಯಸಿದೆ ನಿನ್ನನೆ ಅಂತ.
ಹಾಂ ಹ್ಞೂ ಹಾಂ
ನಾನು ಆ್ಯಕ್ಚುಲಿ ಈ ಮ್ಯೂಸಿಕ್ ಬಗ್ಗೆ ಮಾತಾಡ್ತೀನಿ ಡಾಕ್ಟ್ರೆ, ಆದರೆ ಅದಕ್ಕೆ ಮುಂಚೆ ನನ್ನೊಂದು ಪ್ರಶ್ನೆ ಇದೆ.
ಎಸ್
ಯಾಕೆಂದರೆ ಸಮಯ ಅಭಾವ ಇರೋ ಕಾರಣ ಸ್ವಲ್ಪ ಇವತ್ತಿನ ಸಂಚಿಕೆ ಸ್ವಲ್ಪ ಬೇಗ ಮುಗಿಸೋಣ ಅಂತ. ಆದರೆ ಅದಕ್ಕೆ ಮುಂಚೆ ಒಂದು ಪ್ರಶ್ನೆ ನಿಮಗೆ. ಅಜಯ್ ರಾವ್ ಅವರು ಒಂದು ಸಿನಿಮಾ ಮಾಡ್ತಾರೆ ರೀಸೆಂಟಾಗಿ, ಯುದ್ಧಕಾಂಡ ಅಂತ. ಅದಕ್ಕೆ ಸಿಕ್ಕಾಪಟ್ಟೆ ಒಂದು ಎಮೋಷ್ನಲಿ ಜನರಿಗೆ ಒಂದು ಪಾಯಿಂಟ್ ರೀಚ್ ಆಗುತ್ತೆ. ಏನು ಅಂತಂದರೆ, ಅವ್ರ ಕಾರ್ ಹತ್ರ ಒಂದು ಮಗು ಇರುತ್ತೆ, ಮಗು ಅಳ್ತಾ ಇರುತ್ತೆ ಕಾರ್ ಹತ್ರ ನಿಂತ್ಕೊಂಡು. ಸೊ ಜನ ಎಲ್ಲ ಹೆಂಗೆ ತಿಳ್ಕೊಂಡ್ರು, ಸಿನಿಮಾ ಮಾಡೋಕ್ಕೋಸ್ಕರ ಮನೇನ ಕಾರ್ನೆಲ್ಲ ಅಡ ಇಟ್ಬಿಟ್ಟು ಮಾಡ್ತಾಯಿದ್ದಾರೆ ಅಜಯ್ ರಾವು ಅಂತ. ಆದರೆ ಸಿನಿಮಾ ರಿಲೀಸ್ ಆದಮೇಲೆ ಹೇಳ್ತಾರೆ ಆ ಕಾರು ಮನೆಯೆಲ್ಲ ಅವ್ರದ್ದು ಹಾಗೆ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಸೊ ಇದು ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದ್ದೇನು, ಅಜಯ್ ರಾವ್ ಅವರು ಬೇಕಂತ ಜನರನ್ನ ಎಮೋಷ್ನಲಿ ಫೂಲ್ ಅನ್ ಫೂಲ್ ಮಾಡಿದ್ರಾ, ಜನರನ್ನ ಮೂರ್ಖರನ್ನಾಗಿ ಮಾಡಿದ್ರಾ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಒಂದು ಕ್ಲಾರಿಟಿ ನಿಮ್ಮಿಂದ ಪಡ್ಕೊಳ್ತೀನಿ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಅಂತ ಹೇಳ್ತಾ ಧನ್ಯವಾದಗಳು ಡಾಕ್ಟರ್, ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ.
ಎಸ್.
ಸೊ ವೀಕ್ಷಕರೇ, ಈ ಒಂದು ಸಿನಿಮಾ ಕೃಷ್ಣನ್ ಲವ್ ಸ್ಟೋರಿ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನು ಮಾತಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.